ತಿಂದ್ಬಿಡ್ಬೇಕು, ತಿಂದ್ರೇ ಕೆಲಸ ಮಾಡೋಕ್ಕಾಗೋದು. 12, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಬೇಕಿದ್ರೆ ನಮ್ಮ ಹಸ್ಬೆಂಡ್ ಕೈಯಲ್ಲೇ ಹೇಳಿಸ್ತೀನಿ ಇದು. ಇದ್ರ ಕೂದು ಬಿಟ್ಟರೆ ಅವರ ಟೇಸ್ಟ್ ಚೆನ್ನಾಗಿ ಕಾಣ್ತಾರೆ. ನಾನು ಕೂದು ಬಿಟ್ಟರೆ ಈ ಥರ ಕಾಣ್ತಿದ್ದೀನಿ ಇಷ್ಟು ಕೆಟ್ಟದಾಗಿ. ನನ್ನ ದುರಾದೃಷ್ಟ, ಇದು ಮುರಿದೋಯ್ತು ಫ್ರೆಂಡ್ಸ್. 2 ರೂಪಾಯಿ ಸಿಕ್ತು ಫ್ರೆಂಡ್ಸ್. ನನ್ನ ಮುಖಕ್ಕೆ ಏನಾಗಿದೆ, ಇಷ್ಟು ಚೆನ್ನಾಗಿದೆ ಅಲ್ವಾ? ಬೆಳ್ಳುಳ್ಳಿ, ಹಸಿಮೆಣಸಿಗೆ, ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು. ಗುರುವಾರ ಗುರುವಾರ ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ರು ಕೂಡ ಬೇಕಾಗೆ ತಗೊಂಡಿದ್ದಾರೆ ನನ್ನ ಹೊಟ್ಟೆ ಉರ್ಸೋಕ್ಕೆ. ಟೈಮ್ ಮಾತ್ರ ಹೇಳಲ್ಲ ಫ್ರೆಂಡ್ಸ್, ನಂಗೆ ಮರ್ಯಾದೆ ಹೋಗ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದಾಗ ಏನು ಮಾಡಿಲ್ಲ. ಕುಚ್ಚು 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 ಕುಚ್ಚು. ಅಲ್ಲೇ ಮನೇಲಿರೋ ಎಲ್ಲ ಪಾತ್ರೆಗಳು ಕೂಡ ಇಲ್ಲೇ ಇದ್ದಾವೆ. ಅಂದರೆ ಎಲ್ಲ ಏನು ಮಾಡ್ತಿದ್ದೀರಾ, ಯೂಟ್ಯೂಬ್ ಇದೆಯಾ ನಿಮ್ಮದು ಅಂತಂದ್ಬಿಟ್ಟು. ನಾನೇನು ಹೇಳ್ತಾ ಇದ್ದೀನಿ, ನೀವೇನು ಅರ್ಥ ಮಾಡ್ಕೊಂತಿದ್ರೆ ಗೊತ್ತಿಲ್ಲ. ಹಾಯ್ ಕರೋ. ಬಟ್ ನನಗೊಂದೇ ಒಂದು ಇಷ್ಟ ಆಗಲ್ಲ ಅನ್ನೋ ವಿಷಯ, ಮನೆ ಕೆಲಸ ಮಾಡೋದು. ಮೇಲೆಗಡೆ ಗರಿ ಮೇಲೆ ಪಟಪಟ ಪಟಪಟ ಅಂತ ಕರೆಕ್ಟಾಗಿ ಒಂದು ಮೊಳ ಹೂವು ಹಾಗೆ ಹಿಂಗೆ ಇಟ್ಕೋಬೇಕು ಸ್ಟ್ರೈಟಾಗಿ ಮೊಳ ಹಾಕ್ಬೇಕಾದ್ರೆ.
ಫುಲ್ ಕೆಲಸ ಮಾಡಿದ್ಯಾ?
ನಿಮ್ಮ ಅಣ್ಣ ಮೊದಲೇ ಕಂಜೂಸಿ. ನೋಡಿದಾಗೆಲ್ಲ ಕಿಟಕಿಲೇ ಬಂದು ಕೊಡ್ತಾರಲ್ವಾ, ನಂಗೆ ಅದು ಬೇಡ. ನನಗೆ ಟೊಮೆಟೊ ಚಟ್ನಿ ತಿಂದರೆ ಕೆಮ್ಮು ಬರುತ್ತೆ. ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ಗೊತ್ತಾಗಬೇಕು, ಇಲ್ಲಾಂದರೆ
10:41.
ಇಲ್ಲಿಂದ ಗಾಳಿ ಬರಲ್ಲ ಅಂತ ನೀವು ಕೇಳ್ಬೋದು, ಅದು ಹಾರ್ಕೊಬಿಡುತ್ತೆ ಫ್ರೆಂಡ್ಸ್. ಅದು ಹೆಂಗಂತ ನನಗೂ ಗೊತ್ತಿಲ್ಲ. ಈ ಥರ ಹಾರ ಹಾಕಿದ್ರೆ ಅಂದರೆ ಬೇಗ ಕುಲ್ಲಲ್ಲ ಅಂತ ಅಜ್ಜಿ ಹೇಳ್ತು. ಅದಕ್ಕೆ ನೋಡಿದ್ರೆ ನಾನು ಎಷ್ಟು ಬೆಳ್ಳಗಾಗಿದ್ದೀನಿ, ಇದಕ್ಕೆಲ್ಲ ಕಾರಣ ಬೇರೆ. ಕೊಬ್ಬರಿ ಕೆಡದ್ರೆ ಇರೋಕ್ಕೆ ಉಪ್ಪಲ್ಲಿ ಹಾಕಿಡೋ ಅಂತ ಅಮ್ಮ ಹಿಡಿದು ಹಾಕಿಟ್ಟಿದ್ದೀನಿ. ನಾವು ಕೈಯ ಹಿಡಿದು ಬರುವೆ ನಿನ್ನ ದಾರಿಯಲ್ಲಿ. ವಾವ್, ಸಖತ್ತಾಗಿ ಬಂದಿದೆ ರೈಸ್. ನೀವೇ ನೋಡು, ಚೆನ್ನಾಗಿ ತಿಂದ್ವಿ ಫ್ರೆಂಡ್ಸ್. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಚೆನ್ನಾಗಿ ಊಟ ಮಾಡಿಬಿಟ್ಟು. ಎನರ್ಜಿಗೋಸ್ಕರ ಈ ಬಾಳೆಹಣ್ಣು ಫ್ರೆಂಡ್ಸ್. ದೇವಸ್ಥಾನ ಪೂಜೆ ಇದ್ದಿತ್ತು ಆ್ಯಕ್ಚುಲಿ, ನಿನ್ನೆ ಪೂಜೆ ಮಾಡಿದ್ನಲ್ಲ. ಸೊ ಹಾನೆಸ್ಟಾಗಿ ಹೇಳು ಹೆಂಗಿದೆ ಅಂತ ಬೇಗ ಪಟ್ಟಂತ.
ಚೆನ್ನಾಗೈತೆ.
ನಿಜ ಹೆವಿ ಆಯಿಲ್ ಹಾಕೋಕ್ಕೆ ಹೆವಿ ಆಯಿಲೇ ಇಲ್ವಲ್ಲ ಫ್ರೆಂಡ್, ಏನು ಮಾಡೋದು? ಬಂದು ನೋಡ್ರಂತೆ ಉಕ್ಕಿರಿಲ್ಲ ಅಂತೆ. ಉಕ್ಕಿಲ್ಲ ಅಂದ್ಕೊಂಡು ರೂಮ್ಗೆ ಹೋದ್ರು, ರೂಮ್ಗೆ ಹೋದ ತಕ್ಷಣ ಉಕ್ಬಿಡ್ತು ಪಾಪ ಹಂಗೆ. ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದೇ ಮಧ್ಯಾಹ್ನ. ಟೈಮ್ ಹತ್ತತ್ರ 12:15 ಆಗಿಬಿಟ್ಟಿದೆ. ಸೊ ಮಧ್ಯಾಹ್ನನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಏನೇನೋ ಅಂದ್ಕೊಂಡೆ, ಏನೇನೋ ಆಯಿತು. ನಿಜ ಹೇಳ್ತೀನಿ, 12:15 ಆಗಿದೆ, ಮನೆ ಕೂಡ ಗುಡಿಸಿಲ್ಲ, ಏನಂದರೆ ಏನೇ ಕೆಲಸ ಮಾಡಿಲ್ಲ. ಬೆಳಗ್ಗೆ ಎದ್ದಿದ್ದೆ 9 ಗಂಟೆಗೆ. ಎಷ್ಟು ನಿದ್ದೆ ಅಂತಂದರೆ, ನೆನ್ನೆ ಬೇರೆ ಅತ್ತೆ ಮನೆಗೆ ಹೋಗಿ ಬಂದಿದ್ದಲ್ವ. ಸೊ ಆ ಬೈಕಲ್ಲಿ ನಿಜವಾಗ್ಲೂ ನಾನು ಟ್ರಾವೆಲ್ ಮಾಡೋದು ಇಷ್ಟು ಕಷ್ಟ ಅಂತ ಅಂದ್ಕೊಂಡಿರಲಿಲ್ಲ. ಅದು ಸ್ವಲ್ಪ ಹೈಟ್ ಬೈಕಾ, ಯಪ್ಪ ದೇವರೇ, ಕೂತು ಕೂತು ಕಾಲೆಲ್ಲ ನೋವು ಬಂದುಬಿಟ್ಟಿದೆ ಫ್ರೆಂಡ್ಸ್. ಅಷ್ಟು ಕಾಲು ನೋವ್ತಿದೆ ನನಗೆ. ನಿಜ ಆಸೆ ಟ್ರಾವೆಲಿಂಗ್ ಎಲ್ಲ ಇಷ್ಟ, ಬಟ್ ಈ ಥರ ಈಸಿಯಾಗಿ ಹೋಗ್ಬೇಕಾದ್ರೆ ಕಾರಲ್ಲಿ ಇಲ್ಲ ಆಟೋದಲ್ಲಿ ಆ ಥರ ಹೋದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಎನಿವೇ ಮಾರ್ನಿಂಗ್ ಎದ್ದೊಳಕ್ಕೆ ಆಗಿಲ್ಲ, 9 ಗಂಟೆಗೆ ಎದ್ದಿದ್ದೀನಿ. ಎದ್ದೊಳಷ್ಟೆಲ್ಲ ಮನೇಲಿ ಫೋನ್ ಮಾಡಿದ್ರು, ನಂಗೆ ನಾಷ್ಟ ಬೇಕು ಅಂತ. ಅವ್ರು 6 ಗಂಟೆಗೆಲ್ಲ ಹೋದರು ಪಾಪ ಎದ್ದು. ಸರಿ ನೀನಾದರೂ ಮಾಡಬೇಕಲ್ಲ ಅವ್ರು ಬರೋಷ್ಟರಲ್ಲಿ ಅಂತ ಎದ್ದು ಹೋದೆ. ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಷ್ಟರಲ್ಲಿ ನಾವು 9:15 9:30 ಆಗ್ಬಿಡ್ತು. ಹೋಗಿ ಟೊಮೆಟೊ ಬಾತ್ ಮಾಡೋಣ ಅಂತ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ರೀ. ಕಟ್ ಮಾಡಿ ಇಟ್ಕೊಳ್ಳೋಷ್ಟು ಕರೆಂಟ್ ಹೋಗ್ಬಿಡ್ತು. ಸೊ ಏನಪ್ಪ ಮಾಡೋದು ಈ ಥರ ಆಯಿತು ಅಂತಂದ್ಬಿಟ್ಟು ವೆಯ್ಟ್ ಮಾಡಿದೆ, ಒಂದು 2-3 ನಿಮಿಷ ವೆಯ್ಟ್ ಮಾಡಿದೆ, ಆಗಿಲ್ಲ. ಅವ್ರು ಬರ್ತೀನಿ ಅಂತ ಹೇಳಿದ್ಮೇಲೆ ವೆಯ್ಟ್ ಮಾಡೋಕ್ಕಾಗುತ್ತಾ? ಸೊ ಹಾಗಾಗಿ ಹೋಗ್ಬಿಟ್ಟು ನಾನು ಬೇಗ ಬೇಗ ರೈಸ್ ಇಟ್ಬಿಟ್ಟೆ. ಆದರೆ ಬೇಗ ಬೇಗ ರೈಸ್ ಇಟ್ಟಿದ್ದೀನಿ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ. ಚಟ್ನಿ ಇತ್ತು ನೈಟ್ದು, ಸೊ ಅದಕ್ಕೆ ನೀವು ಅನ್ನ ಮಾಡಿದ್ದೀನಿ. ಪಾಪ ಬಂದು ತಿಂದ್ಬಿಟ್ಟು ಹೋದರು. ಬಂದು ತಿಂದ್ಬಿಟ್ಟು ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಟಿರೋದೆಲ್ಲ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಮತ್ತೆ ಟೊಮೆಟೊ ಬಾತೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇವಾಗಿಲ್ಲ, ನಾನು ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಹೋಗ್ಬಿಟ್ಟು ಬಂದಿದ್ದೀನಿ. ಇವಾಗ ಇನ್ನೂ ಮನೆ ಕೆಲಸನೂ ಮಾಡಿಲ್ಲ ಫ್ರೆಂಡ್ಸ್. ಹಾಗಾಗಿ ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡ್ತಿದ್ದೀನಿ. ವೀಡಿಯೋನ ಕೊನೆ ತನಕ ನೋಡಿ. ಇನ್ನೂ ಕೂಡ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರ, ಅಮೌಂಟ್ ಏನು ಕಟ್ಟಾಗಲ್ಲ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋ ನನಗೂ ಖುಷಿ ಆಗುತ್ತೆ, ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಹೆಂಗೆ ಹರಡಿಕ್ಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಅಡುಗೆ ಮನೇಲಿ ಅಲ್ಲಿ ಈರುಳ್ಳಿ ಕಟ್ ಮಾಡಿಕ್ಕಿದ್ದೀನಿ, ಅದನ್ನು ಕೂಡ ತೆಗ್ದಿಲ್ಲ. ಅಂದರೆ ಅರ್ಥ ಮಾಡ್ಕೋಬೇಕು ನೀವು ಎಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದೀನಿ ಅಂತ. ಸೊ ಕಟ್ ಮಾಡಿ ಇಟ್ಟಿದ್ನಲ್ವ, ಇಲ್ಲಿ ಅದು ತೋರಿಸ್ತೀನಿ. ಎಲ್ಲ ಹಂಗೆ ಇಟ್ಟಿದ್ದೀನಿ ನೋಡಿ. ಟೊಮೆಟೊ, ಈರುಳ್ಳಿ ಮತ್ತು ಇದು ಬೇಡ, ಇದು ನೆನ್ನೆ ಮಾಡಿರೋ ರೈಸು ಮಿಕ್ಕಿದೆ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಮತ್ತು ಇದಕ್ಕೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕು ಎಲ್ಲ ಕೂಡ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿಟ್ಟಿದ್ದೀನಿ. ಸೊ ಅದು ಹಾಗೆ ಇರಲಿ. ರೈಸ್ ಮಾಡಿದ್ದೀನಿ, ರೈಸ್ ಇದೆ. ಈ ಕಡೆ ಚಟ್ನಿ ನೈಟ್ ಮಾಡಿ ಚಟ್ನಿ, ಮುದ್ದೆ ಕೂಡ ಸ್ವಲ್ಪ ಮಿಕ್ಬಿಡ್ತು ನೈಟ್ದು, ಹಾಗೆ ಇದೆ. ಅಡುಗೆ ಮನೆಗೆ ಎಷ್ಟು ಕೆಟ್ಟದಾಗಿದೆ ನೋಡ್ಬೋದು ನೀವೇನೇನಂದರೆ ಏನು ಮಾಡಿಲ್ಲ, ಎಲ್ಲ ಏನೂ ಕೆಲಸ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಲೇಟ, ಮತ್ತು ಇಷ್ಟೊತ್ತಿಗೆ ಏನು ಮಾಡ್ತೀನಿ ಅಂತ ಕೇಳ್ಬೋದು ನೀವು. ನಮ್ಮ ಮನೆಯವ್ರು ಬಂದಿರೋ ಮತ್ತು ಆಡ್ಕೊಂಡು ಜೊತೆ ಜಾಲಿಯಾಗಿ ಕುತ್ಕೊಂಡು ಟಿವಿಲಿ ಗೋಸ್ಟ್ ವ್ಲಾಗ್ಸ್ ನೋಡ್ಕೊಂಡು ಕುತ್ಕೊಂಡು ಬಿಟ್ಟಿದ್ದೆ, ಟೈಮ್ ಪಾಸ್ ಮಾಡಿಕೊಂಡು. ಸೊ ಇವಾಗ ಫಸ್ಟು ತಿಂದ್ಬಿಡ್ತೀನಿ ಫ್ರೆಂಡ್ಸ್. ತಿಂದ್ರೆ ಯಾಕಂದ್ರೆ 12:15 ಆಗಿದ್ದೀನಿ, ನಾಷ್ಟಾನೇ ಮಾಡಿಲ್ಲ. ಸೊಪ್ಪು ಬಂದಿದೆ ಫ್ರೆಂಡ್ಸ್, ನಂಗೆ ಸೊಪ್ಪು ಬೇಕು, ಬಟ್ ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಂಜೆಗೆ ಆಗ್ಬಿಡುತ್ತೆ ರೈಸ್ ಮಾಡಿದ್ರೆ. ಇವಾಗ ಅವ್ರ ಹತ್ರ ಇಸ್ಕೊಂಡು ಏನು ಮಾಡಲಿ, ಒಂದಿನ ಇಡೋಕೆ ಫ್ರಿಜ್ ಕೂಡ ಇಲ್ಲ. ಸೊ ಏನು ಮಾಡ್ತೀನಿ ಅಂದರೆ ನಾಳೆ ಇಸ್ಕೊಂಡ್ಬಿಡ್ತೀನಿ ಸೊಪ್ಪು, ನಾಳೆ ಸೊಪ್ಪಲ್ಲಿ ಏನಾದ್ರು ಮಾಡಬೇಕು. ಹೇಳೋದೇ ಆಯಿತು ಫ್ರೆಂಡ್ಸ್, ಮಾಡೋದೇನೂ ಇಲ್ಲ. ಸೊ ಫಸ್ಟು ನಾನು ಏನು ಮಾಡ್ತೀನಿ ಅಂತಂದರೆ ತಿಂದ್ಬಿಡ್ಬೇಕು, ತಿಂದ್ರೇ ಕೆಲಸ ಮಾಡೋಕ್ಕಾಗೋದು. 12:15 ಆಗಿದೆ, ಇನ್ನೂ ನಾನು ನಾಷ್ಟನೇ ಮಾಡಿಲ್ಲ. ಸೊ ಫಸ್ಟು ನಾಷ್ಟ ಮಾಡ್ಕೊಂಬಿಟ್ಟು ಅದಾದಮೇಲೆ ನಾವು ನಮ್ಮ ಹತ್ರ ಇರೋ ಸ್ವಲ್ಪ ಎನರ್ಜಿನ ಕೂಡ ಇವಾಗ ಯೂಸ್ ಮಾಡಬೇಕಾಗಿದೆ ಫ್ರೆಂಡ್ಸ್. ನನಗಂತೂ ಎನರ್ಜಿನೇ ಇಲ್ಲ, ಏನೋ ಒಂಥರ ಟಯರ್ಡು. ನಾನು ಹೋಗಿ ಬಂದಿದ್ದೆ ಟಯರ್ಡ್ ನನಗೆ. ಸೊ ಇವಾಗ ಇವೆಲ್ಲ ಮನೆ ಕೆಲಸ ಮಾಡಿದ್ರೆ ಮಾಡೋಕ್ಕೆ ಟಯರ್ಡ್ ಆಗುತ್ತೆ. ಸೊ ಮನೆ ಕೆಲಸ ಎಲ್ಲ ಮಾಡಿದ್ಮೇಲೆ ಎನರ್ಜಿ ಬೂಸ್ಟ್ ಆಗುತ್ತೆ ನನಗಂತೂ. ನನಗೆ ಈ ಮನೆ ಕೆಲಸ ಮಾಡಿ ಮನೆ ಕ್ಲೀನ್ ಆಗಿಬಿಟ್ರೆ ಒಂದು ಅರ್ಧ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ನಾವೇನು ಮಾಡಬೇಕು, ಫಸ್ಟು ಮನೆ ಕೆಲಸ ಮಾಡಬೇಕು. ಅದಕ್ಕಿಂತ ಮೊದಲು ಇರೋ ರೈಸು ಸ್ವಲ್ಪ ರೈಸ್ ಇದೆ, ಚಟ್ನಿ ಹಾಕೊಂಡು ತಿನ್ಬಿಡ್ಬೇಕು ಫ್ರೆಂಡ್ಸ್. ಇವಾಗ ಏನು ಫ್ರೆಂಡ್ಸ್, ಹೇಳ್ತಾ ಹೇಳ್ತಾ ನೋಡ್ತಾ ನೋಡ್ತಾ 9 ಗಂಟೆ ಮಧ್ಯಾಹ್ನನೇ ಆಗೋಯ್ತು. ಇವರು ಕಾಲ್ ಮಾಡಿ ಬರ್ತಿದ್ದೀನಿ, ನನಗೆ ಅಡುಗೆ ಏನಾದರೂ ಮಾಡ್ತೀಯ ಅಂತ ಕೇಳಿದ್ರು. ಹೆಂಗಿದ್ರು ನಾವು ಟೊಮೆಟೊ ಬಾತ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಲೆ ಎಲ್ಲ ನೋಡ್ರಿ ಹೆಂಗೆ ಕೆದ್ರೋಗೈತೆ ಅಂತ ಮಲಗಿದ್ದೆ ಫ್ರೆಂಡ್ಸ್. ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಸೊ ಏನು ಕೆಲಸ ಅಂದರೆ ಏನು ಕೆಲಸ ಆಗಿಲ್ಲ, ಪಾತ್ರೆಗಳು ಕೂಡ ತೊಳೆದಿಲ್ಲ. ಇವಾಗ ಏನು ಮಾಡೋದು ಅಂತ ಗೊತ್ತಿಲ್ಲ, ಹೋಗಿ ಅಡುಗೆ ಮಾಡಬೇಕು. ಅವ್ರು ಕೇಳೋರೆ, ನೀನು ಮಾಡಿದ್ರೆ ಇರೋಕ್ಕಾಗೋದಿಲ್ಲ. ಅಂದರೆ ಪಾತ್ರೆಗಳೆಲ್ಲ ಅಂದರೆ ಖಾಲಿ ಮಾಡಿಬಿಟ್ಟು ಎಲ್ಲ ಎತ್ತಲ್ಲಿ ಇಕ್ಕಿದೆ ತೊಳಿಬೇಕಂತಂದ್ಬಿಟ್ಟು. ಇವಾಗ ಏನು ಮಾಡೋದು, ಪಟ ಪಟ ಅಂತ ಸರಿ ಮಾಡಿಬಿಡ್ತೀನಿ. ಫಸ್ಟ್ ಇದಕ್ಕೆ ಹೇಳಿದ್ನಲ್ಲ ಅವಾಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ನೀರು ಹಾಕಿ ರುಬ್ಕೊಬಿಡ್ತೀನಿ. ಇವಾಗ ರುಬ್ಕೊಂಬಿಟ್ಟು ಆಮೇಲೆ ತೋರಿಸ್ತೀನಿ ನೋಡಿ ಟೊಮೆಟೊ ಬಾತ್ ನಾನು ಹೆಂಗೆ ಮಾಡ್ತೀನಿ ಅಂತ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ, ಕೊನೆವರೆಗೂ ನೋಡಿ. ಎನರ್ಜಿಗೋಸ್ಕರ ಈ ಬಾಳೆಹಣ್ಣು ಫ್ರೆಂಡ್ಸ್, ದೇವಸ್ಥಾನ ಪೂಜೆ ಇದ್ದಿದ್ದು ಆ್ಯಕ್ಚುಲಿ ನಿನ್ನೆ ಪೂಜೆ ಮಾಡಿದ್ನಲ್ಲ, ಸೊ ಅಲ್ಲಿ ನಿಕ್ಕಿದ್ದು.
ಈ ಟ್ರಿಕ್ ನಿಮ್ಗೆ ಗೊತ್ತಿದೆಯಾ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಕೊಬ್ಬರಿ ಕೆಡದಿರೇ ಇರಲಿ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ ಅವಾಗ ಹೋದ ವಾರ ಗುರುವಾರ, ಒಂದು ವಾರ ಆಗಿದೆ. ಕೊಬ್ಬರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಚೂರು ಕೂಡ ಏನಾಗಿಲ್ಲ. ಅಂದರೆ ಕೊಬ್ಬರಿ ಕೆಡದಿರೇ ಇರೋಕ್ಕೆ ಉಪ್ಪಲ್ಲಿ ಹಾಕಿಡು ಅಂತ ಅಮ್ಮ ಹೇಳಿದ್ರು, ಹಾಕಿಟ್ಟಿದ್ದೀನಿ. ನಮ್ಮಮ್ಮ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲದೆ ಇದ್ದಿದ್ದ ಕಾಲದಿಂದ ನಾನು ಇದೇ ಟ್ರಿಕ್ನ ಯೂಸ್ ಮಾಡೋದು. ನೀವು ಕೂಡ ಯಾರ ಮನೇಲಾದರೂ ಫ್ರಿಡ್ಜ್ ಇಲ್ಲ ಅಂದರೆ ಕೊಬ್ಬರಿನ ಉಪ್ಪಲ್ಲಿ ಹಾಕಿಡಿ. ನಾನು ಉಪ್ಪಲ್ಲಿ ಅಲ್ಲಿ ಗಿರಣಿಲಿ ಇಟ್ಟಿದ್ದೀನಿ, ಬಟ್ ಈ ಕೊಬ್ಬರಿಗಂತಲೇ ಒಂದು ಸ್ವಲ್ಪ ಈ ಥರ ಹಾಕಿ ಇಟ್ಕೊಂಡಿದ್ದೀನಿ. ಏನು ಮಾಡೋದು ಅದನ್ನೇ ಮೊನ್ನೆ ಕೇಳಿದ್ದು ನಿಮಗೆ ನಾನು, ಈ ಥರ ಉಪ್ಪನ್ನ ಗಿರಣಿಲಿ ಹಾಕಬೇಕು, ಬಟ್ಲಲ್ಲಿ ಪ್ಲಾಸ್ಟಿಕಲ್ಲಿ ಹಾಕ್ಬಾರ್ದು ಅಂತ ಹೇಳಿದ್ರಿ. ಸೊ ನನಗೆ ಈ ಥರ ಪ್ಲಾಸ್ಟಿಕಲ್ಲೇ ಹಾಕೋ ಥರ ಆಗಿದೆ. ಏನಾದರೂ ಬೇರೆ ಟ್ರಿಕ್ ಇದೆಯಾ ಕೊಬ್ಬರಿ ಕೆಡದಿರ ಇರೋಕ್ಕೆ ಅಂತ ಅಂದ್ಬಿಟ್ಟು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಈಗ ಕೊಬ್ಬರಿ ಕೂಡ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಬಿಡ್ತೀನಿ ರುಬ್ಕೊಳ್ಳೋಕೆ.
Take this.
ಏನಾಗದ ನೋಡಿ ಫ್ರೆಂಡ್ಸ್, ನೀವು ನೋಡಿದಾಗೆಲ್ಲ ಕಿಟಕಿಲೇ ಬಂದು ಕೊಡ್ತಾರಲ್ವಾ, ನಂಗೆ ಅದು ಬೇಡ, ನಂಗೆ ಬೇರೆ ಬೇಕು.
ಚೋಚ.
ಹ್ಞೂ ಬೇಡ,
ಬೇರೆ ಏನು ಹೇಳೋದು ತಾನೇ
ಕೇಳಬೇಕಿತ್ತು. ಸೊ ಇವಾಗ ಇದಕ್ಕೆ ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಮಸಾಲೆ ಎಲ್ಲ ಏನೇನು ಹಾಕ್ತಾರೆ ಎಲ್ಲ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಇವತ್ತೊಂದು ಸ್ಪೆಷಲಾಗಿ ಗೋಡಂಬಿ ಹಾಕೋಣ ಅಂದ್ಕೊಂಡಿದ್ದೀನಿ. ಲಾಕ್ ಹಾಕಿದ್ದೀನಾ? ಬಾಗ್ಲು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಫೋನ್ ಮಾಡ್ಬಿಡಂಗೆ ಬಂದ್ಬಿಡೋರು ಎಷ್ಟು ಬೇಗ. ಏನಪ್ಪ ನೀನು ಫೋನ್ ಮಾಡಿದ್ದು ಇವಾಗ ತಾನೇ ಅಷ್ಟು ಬೇಗ ಬಂದಿದ್ಯಾ?
ಎಷ್ಟು ನಿಮಿಷ ಆಯ್ತಾ?
ಎಷ್ಟು ನಿಮಿಷ ಆಯಿತು? ಬೇಡ ನಂಗೆ.
ಹ್ಞೂ ಮುಂದೆ
ಹ್ಞೂ ಯಾವಾಗ ಸುಮ್ಮನೆ ಬೇಡಪ್ಪ. ಆಮೇಲೆ ಒಂದು ಮರಾಠಿ ಮೊಗ್ಗು
ಫುಲ್ ಕೆಲಸ ಮಾಡಿದ್ಯಾ?
ಕಾಣಿಸ್ತಾ ಇದೆಯಾ ನೋಡು.
ನಾನು ಹೇಳ್ದಂಗೆ 15 ನಿಮಿಷ 14 ನಿಮಿಷದಲ್ಲಿ ಮಾಡಿದೆ.
ಚಕ್ಕೆ, ಚಕ್ಕೆ ಅನ್ನೋದಲ್ಲ, ಲವಂಗ, ಆಮೇಲೆ ಸೋಂಪು, ಕಸ್ತೂರಿ ಮೇಥಿ.
ಗಂಟ್ಲು.
ಸೊ ಎಲ್ಲ ಹಾಕಿದ್ದೀನಿ, ಎಲ್ಲ ಹಾಕ್ಕೊಂಡೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಎರಡೇ ಎರಡು ಸ್ಟೆಪ್ಪು ಮಿಸ್ ಆಗಿದೆ. ಈರುಳ್ಳಿ ಹಾಕಿ ಫ್ರೈ ಮಾಡಿ ಆದಮೇಲೆ ಖಾರ ಕಲಸಿದ್ನಲ್ವ, ರುಬ್ಬಿದ್ನಲ್ವ, ಅದನ್ನು ಹಾಕಿದ್ದೀನಿ. ಅದಕ್ಕಿಂತ ಮೊದಲು ಏನು ಮಸಾಲೆ ಐಟಮ್ ಹಾಕಿದ್ದೆ ಅದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಆಯಿಲಲ್ಲಿ, ಅದಾದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡಿ, ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಈ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇನೆ, ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಇವಾಗ ಈ ಸ್ಟೇಜಲ್ಲಿ ಅಂದರೆ ಇದ್ರ ಮಸಾಲೆದು ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊನ ಹಾಕ್ಕೋಬೇಕು. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ, ನೀವು ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ ನಾನು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಬೇಕಿದ್ರೆ ನಮ್ಮ ಹಸ್ಬೆಂಡ್ ಕೈಯಲ್ಲೇ ಹೇಳಿಸ್ತೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಫಸ್ಟ್ ಮಿಕ್ಸ್ ಮಾಡಿಬಿಡ್ತೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಮೋಸ್ಟ್ಲಿ ಇಷ್ಟು ಸರಿ ಆಗ್ಬೋದು ಅಂತ ಅನಿಸುತ್ತೆ, ಕಮ್ಮಿ ಆಗ್ಬೋದಾ? ಈ ಕಲ್ಲುಪ್ಪು ಸ್ವಲ್ಪ ಟೇಸ್ಟ್ ಕಮ್ಮಿ, ಅಂದರೆ ಪುಡಿ ಉಪ್ಪಿಗಿಂತ ಸ್ವಲ್ಪ ಫ್ಲೇವರ್ ಇದ್ರಲ್ಲಿ ಕಮ್ಮಿ ಕಲ್ಲುಪ್ಪಲ್ಲಿ. ಇವಾಗ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ ಪ್ಲೇಟು, ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ. ಖಾರಕ್ಕೆ ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿನ ರುಬ್ಬಿರ್ತೀವಿ, ಶುಂಠಿ ಬೆಳ್ಳುಳ್ಳಿನೂ ಹಾಕಿರ್ತೀವಿ. ಸ್ವಲ್ಪ ನೋಡಿಕೊಂಡು ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ಅಂದರೆ 1 ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಅದಕ್ಕಿಂತ ಸ್ವಲ್ಪ ಕಮ್ಮಿ, ಅಂದರೆ 3/4 ಸ್ಪೂನ್ನ ಹಾಕ್ಕೊಂಡ್ರೆ ಸರಿ ಆಗಿಬಿಡುತ್ತೆ. ಅದಾದಮೇಲೆ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬಿರಿಯಾನಿ ಮಸಾಲ ಕೂಡ ಹಾಕ್ಕೋಬೋದು, ಇದು ಟೇಸ್ಟಿಗೋಸ್ಕರ ಅಷ್ಟೇನೆ. ಸೊ ಈ ಥರ ಮಸಾಲೆ ಎಲ್ಲ ಕರೆಕ್ಟಾಗಿ ಆಯಿಲ್ ಬಿಡಬೇಕಾದ್ರೆ ಚೆನ್ನಾಗಿ ಆಗಿದೆ ಅನ್ಬೇಕಾದ್ರೆ ನೀರನ್ನ ಹಾಕ್ಕೋಬೇಕು. ನಾನು ಇದರಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಇದರಲ್ಲಿ 4 ಗ್ಲಾಸ್ ನೀರು ಹಾಕ್ಕೊತೀನಿ. ಈ ಕಡೆ ಇವಾಗ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೀರು ಕೂಡ ಹಾಕಿದ್ದೀನಿ. ಇದು ಫುಲ್ ಚೆನ್ನಾಗಿ ಮರಳು ಬಂದಮೇಲೆ, ಅಂದರೆ ಚೆನ್ನಾಗಿ ಉಕ್ಕು ಬಂದಮೇಲೆ ಈ ಅಕ್ಕಿನ ಹಾಕಿ ವಿಸಿಲ್ ಒಂದೆರಡು ವಿಸಿಲ್ ತರಿಸಿದ್ರೆ ಟೊಮೆಟೊ ಬಾತ್ ರೆಡಿ ಆಗಿಬಿಡುತ್ತೆ. ಸೊ ಇಷ್ಟೇ. ಇವಾಗ ಮನೇಲಿ ಏನು ಮಾಡ್ತಾರೆ ನೋಡೋಣ ಬನ್ನಿ. ಮುಚ್ಚಿಟ್ಬಿಟ್ಟು. ಪಾಪ, what are you doing? Hi ಕರೋ. ಏನು ಸ್ಟೈಲ್, ಏನು ಸ್ಟೈಲ್, ಏನು ಸ್ಟೈಲು! ಚಿಕ್ಕ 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 ಕುಚ್ಚ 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 ಕುಚ್ಚ.
ಏಯ್, ತ್ಯಾಮ ಕೈಯೆಲ್ಲ
ಅದಕ್ಕೆ
ಸತ್ತೇರಿ ನೋಡು, ಬಳೆ ಹೊಡೆದೈತೆ ಸುಮ್ಮನೆ.
ನೋಡಿ ಫ್ರೆಂಡ್ಸ್ ಹೆಂಗೆ ಇಟ್ಕೊಂಡವ್ರೆ.
ಜಾರ್ತೈತೆ ಕೈ.
ಕೈಯ ಹಿಡಿದು ಬರುವೆ ನಿನ್ನ ದಾರಿಯಲ್ಲಿ, ಇಂದು ನನ್ನ ಬದುಕೆ ನಿನ್ನ ಕೈಯಲ್ಲಿ, ಬಿಗಿ ಹಿಡಿದು. ಮುಂದಕ್ಕೆ ಬರಲ್ಲ, ಮುಂದಕ್ಕೆ ಬರಲ್ಲ.
ಸಾಕು ಬಿಡಿ.
ಇವಾಗ ಆಗಿದೆ ಫ್ರೆಂಡ್ಸ್, ಇದು ಸ್ವಲ್ಪ ವಿಸಿಲ್ ಹೋಗ್ಬೇಕು. ಸೊ ವಿಸಿಲ್ ಹೋದ್ಮೇಲೆ ನೋಡೋಣ ರೈಸ್ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಇವಾಗ ನೋಡೋಣ. ವಾವ್, ಸಖತ್ತಾಗಿ ಬಂದಿದೆ ರೈಸ್, ನೀವೇ ನೋಡ್ಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಬಿಟ್ಟು ನೋಡೋಣ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ. ಇದಕ್ಕೆ ಏನು ಬಟಾಣಿ, ಆಮೇಲೆ ಇನ್ನೂ ಅವರೆಕಾಳು, ಆಮೇಲೆ ಕಡಲೆ, ನಿಮ್ಗೆ ಏನು ಬೇಳೆ ಬೇಕೋ ಅದನ್ನು ಬೇಳೆನ ಕೂಡ ಹಾಕ್ಕೋಬೋದು. ಸೊ ಈ ಥರ ಆಗಿದೆ ರೈಸು. ಸೊ ಟೇಸ್ಟ್ನ ನಾವು ಮನೆಯವ್ರನ್ನ ಕೇಳೋಣ. ಫಸ್ಟ್ ಇದನ್ನು ಮಿಕ್ಸ್ ಮಾಡಿ ಪ್ಲೇಟ್ಗೆ ಹಾಕ್ಕೊಂಡು ಕೊಡೋಣ. ಸೊ ನೋಡಿ ಈ ಥರ ರೆಡಿಯಾಗಿದೆ, ಸಖತ್ತಾಗಿದೆ. ಟೇಸ್ಟ್ ನೋಡಬೇಕು. ಹಾನೆಸ್ಟಾಗಿ ಹೇಳು ಹೆಂಗಿದೆ ಅಂತ ಬೇಗ ಪಟ್ಟಂತ.
ಚೆನ್ನಾಗೈತೆ.
ನಿಜವಾಗ್ಲೂ ಉಪ್ಪು ಖಾರ ಹುಳಿ ಪರ್ಫೆಕ್ಟಾಗೆಲ್ಲ ಕರೆಕ್ಟಾಗೈತಾ
ಹ್ಞೂ,
ನಿಜವಾಗ್ಲೂ?
ಎಲ್ಲ ಪರ್ಫೆಕ್ಟ್ ಐತೆ.
ಸೊ ಇವಾಗ ಏನಾದರೂ ಹೇಳ್ಬೇಕಂತ ಅನಿಸ್ತಿದೆಯಾ ನಿಂಗೆ?
ಚೆನ್ನಾಗೈತೆ ಇನ್ನೂ.
ಅಷ್ಟೇ, ಬೇರೆ ಏನು ಹೇಳಂಗಿಲ್ಲ. ಹೆಂಡ್ತಿಗೋಸ್ಕರ, ಹೆಂಡ್ತಿಗಾಗಿ ಏನಾದ್ರು ಹೇಳು. Love YONO, thank YONO. Okay friends, ತಿಂದ್ಬಿಟ್ಟು ಬರ್ತೀವಿ. ಸೊ ಇವಾಗ ನಾವು ಅಡುಗೆ ಮನೇಲಿದ್ದೀವಿ. ಸೊ ಕಾರಣ ಬಂದುಬಿಟ್ಟು ಚೆನ್ನಾಗಿ ತಿಂದ್ವಿ ಫ್ರೆಂಡ್ಸ್. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಚೆನ್ನಾಗಿ ಊಟ ಮಾಡಿಬಿಟ್ಟು ಅವ್ರನ್ನ ಕಳಿಸ್ದೆ. ಚೆನ್ನಾಗಿ ಊಟ ಮಾಡಿದ ತಕ್ಷಣ ಅಡುಗೆ ಮನೆಗೆ ಬಂದರೆ ತಿಂದಿದ್ದೆಲ್ಲ ಹಾಗೆ ಕರ್ಗೋಗ್ಬಿಡುತ್ತೆ ನೋಡೋಷ್ಟರಲ್ಲಿ, ಅಷ್ಟು ಪಾತ್ರೆಗಳಿದ್ದಾವೆ. ಹಂಗಾಗಿ ಅಡುಗೆ ಮನೆ ಕಡೆ ತಲೆ ಕೂಡ ಹಾಕಿಲ್ಲ.
ಸ್ವಲ್ಪ ಎಡಿಟಿಂಗ್ ವರ್ಕ್ ಅದು ಇದ್ದಿತ್ತು ಅಂತ ಮಾಡ್ಕೊಂಡಿದ್ಬಿಟ್ಟೆ. ನಿಜ ಹೇಳಿದ್ರೆ ನಂಬಲ್ಲ ನೀವು, ಸಂಜೆನೇ ಆಗೋಯ್ತು ಟೈಮು. ಟೈಮ್ ಮಾತ್ರ ಹೇಳಲ್ಲ ಫ್ರೆಂಡ್ಸ್, ನಂಗೆ ಮರ್ಯಾದೆ ಹೋಗ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದಾಗಿಂದ ಏನೂ ಮಾಡಿಲ್ಲ, ಅದಕ್ಕಾಗಿ ಹೇಳಲ್ಲ. ಸೊ ಫಸ್ಟು ನಾನು ಪಾತ್ರೆ ತೊಳ್ಕೊಬಿಡ್ತೀನಿ. ಪಾತ್ರೆ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನಾಗಿತ್ತು. ಸೊ ಆದರೂ ಕೂಡ ನಿನ್ನೆ ನೈಟು ಮುದ್ದೆ ಉಕ್ತಾಯಿತ್ತು ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಕಳಿಸಿದ್ದೀನಿ, ಫೋನ್ ಮಾತಾಡ್ಕೊಂಡೆ ಬಂದರು. ಬಂದು ನೋಡ್ರಂತೆ ಉಕ್ಕಿರಲಿಲ್ಲ ಅಂತೆ. ಉಕ್ಕಿಲ್ಲ ಅಂದ್ಕೊಂಡು ರೂಮ್ಗೆ ಹೋದ್ರು, ರೂಮ್ಗೆ ಹೋದ ತಕ್ಷಣ ಉಕ್ಬಿಡ್ತು ಪಾಪ. ಹಂಗೆ ಬಂದು ಮತ್ತೆ ಆಫ್ ಮಾಡಿದ್ರು. ನಂಗೆ ಫುಲ್ ಟಯರ್ಡ್ ಅವ್ರು ನಿನ್ನೆ. ಹಾಗಾಗಿ ಅನ್ನ ಸ್ವಲ್ಪ ಇದೆ, ಸಂಜೆಗೆ ಮಾಡೋ ಥರ ಇಲ್ಲ, ನೋಡೋಣ, ಗೊತ್ತಿಲ್ಲ. ಇನ್ನೊಂದ್ಸರಿ ನೋಡ್ತೀನಿ. ಸ್ವಲ್ಪ ಪಾತ್ರೆಗಳೆಲ್ಲ ಉಜ್ಜಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿದ್ಮೇಲೆ ಡಿಸೈಡ್ ಮಾಡೋಣ ಏನಾದರೂ ಮಾಡೋದಾ ಇಲ್ಲ ಅದ ಏನೇ ಎತ್ತ ಕತೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನೋಡಿ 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 ಎಷ್ಟು ಪಾತ್ರೆಗಳಿದ್ದಾವೆ ಅಂತ. ಆದರೆ ನೀವು ಬೈತೀರ, ಆವಾಗ ಉಜ್ಕೊಂಡ್ರೆ ಇರೋಳ ಮನೆ ಒಂದೇ ಸರಿ ಗುಡ್ಡೆ ಹಾಕೊಂಡೆ ಅದಕ್ಕೆ ಅಷ್ಟಿದೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಉಜ್ಕೊಬಿಡ್ತೀನಿ ಇವಾಗ. 2 ರೂಪಾಯಿ ಸಿಕ್ತು ಫ್ರೆಂಡ್ಸ್ ನಮ್ಮ ಹಸ್ಬೆಂಡ್ ಅವರ ಆಟೋದಲ್ಲಿ. ಅದ್ರ ಎತ್ತಿಟ್ಟು ಉಣ್ಗೆ ಹಾಕಬೇಕು. ಸೊ ಟೊಮೆಟೊ ನೋಡಿ ಈ ಥರ ಹಾರ ಹಾಕಿದ್ದೀನಿ ಎಲ್ಲ ಕ್ಲೀನಾಗಿ. ಈ ಥರ ಹಾರ ಹಾಕಿದ್ರೆ ಅಂದರೆ ಬೇಗ ಕುಲ್ಲಲ್ಲ ಅಂತ ಅಜ್ಜಿ ಹೇಳ್ತು, ಅದಕ್ಕೇ ಎಲ್ಲ ಇಲ್ಲಿ ಹಾರ ಹಾಕ್ಕೊಂಡಿದ್ದೀನಿ. ಹೂವು ತೊಗೊಬಂದಿದ್ದೆ ಫ್ರೆಂಡ್ಸ್ ನಮ್ಮ ಅಜ್ಜಿ ಮನೆಯಿಂದ, ಕನಕಾಂಬರ ಹೂವು ಇಟ್ಟಿದ್ದೀನಿ, ತೋರಿಸ್ತೀನಿ ರೀ. ಮತ್ತು ಕನಕಾಂಬರ ಹೂವು ತೊಗೊಬಂದಿದ್ದೀನಿ. ಸೊ ಕೆಲಸ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಕುತ್ಕೊಂಡು ಕಟ್ಟೋಣ ಅಂತ, ನಾಳೆ ಶುಕ್ರವಾರಕ್ಕೆ ಪೂಜೆಗಾಗುತ್ತೆ ಅಂತ. ಆಮೇಲೆ ಇನ್ನೂ ಸ್ವಲ್ಪ ಇತ್ತು ಮೀರಬಲ್ ಹೂವು, ಅದು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಬರ್ತಲ್ಲ ಗುಲಾಬಿ ಹೂವು, ಆ ಥರದ್ದು ಇದು ಕೂಡ ಇತ್ತು. ಅದನ್ನು ತೊಗೊಂಡೋಗಿ ಪಕ್ಕದ ಮನೆಯವ್ರ ಹತ್ರ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಕ್ಕಕ್ಕೆ. ಫ್ರಿಜ್ಜಲ್ಲಿ ಏನು ಮಾಡೋದು, ಅದಕ್ಕೆ ಅವ್ರು ಕೇಳ್ಕೊಟ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕಿ ಗುರುವಾರ ಸಂಜೆ ಕೊಡಿ ಅಂತ ಹೇಳಿದ್ದೀನಿ. ಸೊ ಇವಾಗ ಎಲ್ಲ ಕೆಲಸ ಮಾಡಿ ಫ್ರೆಶ್ ಅಪ್ ಆದಮೇಲೆ ಹೋಗಿ ತೊಗೊಬಂದ್ಬಿಟ್ಟು ಹೂವು ಕಟ್ಟೋ ಕೆಲಸ ಇದೆ. ಸ್ವಲ್ಪ ಇದು ಮುಗಿಸ್ಕೊಂಡ್ರೇ ಆರಾಮು, ಆಮೇಲೆ ಕುತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಸೊ ಹಂಗಾಗಿ ಇವಾಗ ಪಾತ್ರೆ ತೊಳೆಯೋಣ. ಇಷ್ಟೊಂದು ಪಾತ್ರೆಗಳು ತೊಳೆದಿತ್ತಲ್ವ, ಇಷ್ಟೊಂದು ಪಾತ್ರೆಗಳು ತೊಳೆದಿಕ್ಕಿದ್ದೀನಿ. ಇಲ್ಲಿ ನೋಡೋಕ್ಕೆ ಚಿಕ್ಕದಾಗಿ ಸ್ವಲ್ಪ ಥರ ಕಾಣಿಸ್ತಿತ್ತು, ಇವಾಗ ನೋಡ್ತಿರೋದು ನೀವು ಎಷ್ಟು ಪಾತ್ರೆ ಇದೆ ಅಂತ. ಮನೇಲಿರೋ ಎಲ್ಲ ಪಾತ್ರೆಗಳು ಕೂಡ ಇಲ್ಲೇ ಇದ್ದಾವೆ, ಅಂದರೆ ಎಲ್ಲ ಕೂಡ ಗಲೀಜು ಮಾಡಿಬಿಟ್ಟಿದ್ದೀನಿ. ಈ ಕಡೆ ಕ್ಲೀನಾಗಿ ಏನಂತಾರಪ್ಪ ಇದನ್ನು, ಗ್ಯಾಸ್ ಕೂಡ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟಿದ್ದೀನಿ. ಸಿಂಕು ಎಲ್ಲ ಪೂರ್ತಿ ಕ್ಲೀನು. ಸೊ ಅಡುಗೆ ಮನೆ ಕೆಲಸ ಮುಗೀತಿದೆ, ಇವಾಗ ಹೋಗಿ ಮನೆ ಗುಡಿಸ್ಬೇಕು ಫ್ರೆಂಡ್ಸ್ ಫಸ್ಟು.
ಸೀರಿಯಸ್ ಆಗಿ ಹೇಳ್ತೀನಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಮನೆಯೆಲ್ಲ ಗುಡ್ಸ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬಟ್ ಒಂದೇ ಒಂದು ಹೇಳ್ತೀನಿ, ನಾನು ಸೀರಿಯಸ್ ಆಗಿ ಹೇಳ್ತೀನಿ ಅಂದಲ್ಲ, ಅದೇನು ಗೊತ್ತಾ, ಫುಲ್ಲು ಸೆಕೆ. ಈಚೆ ಕಡೆ ಫುಲ್ಲು ಮಳೆ ಬರೋ ಥರ ಕ್ಲೈಮೇಟ್, ಮೋಡ ಎಲ್ಲ ಮುಚ್ಕೊಂಡೈತೆ, ಆದರೂ ಕೂಡ ಫುಲ್ಲು ಸೆಕೆ ಆಗ್ತೈತೆ. ಬಾ, ಸಾಕು ಸಾಕಾಗೋಗಿತ್ತು ಫ್ರೆಂಡ್ಸ್. ಅಂದರೆ ಏನು ಗೊತ್ತಾ, ಬಕ್ಕೊಂಡು ಮನೆ ಗುಡಿಸಿದ್ರೆ ಫುಲ್ಲು ಬೆವ್ರು ಬರುತ್ತೆ, ಬೆವ್ರು ಬರುತ್ತೆ, ಹೆಂಗೆ ಗುಡಿಸಿದ್ರು ಬೆವ್ರು ಬರುತ್ತೆ. ಆದರೆ ಉಮ್ರ ಜಾಸ್ತಿ ಅಂತ ಹೇಳಕ್ಕೆ ಬರ್ತಾ ಇದ್ದೀನಿ. ನಾನೇನು ಹೇಳ್ತಾ ಇದ್ದೀನಿ, ನೀವೇನು ಅರ್ಥ ಮಾಡ್ಕೊತಿದ್ರೋ ಗೊತ್ತಿಲ್ಲ. ಸೊ ಈ ಥರ ಇವಾಗ ಈ ಪಾತ್ರೆಗಳೆಲ್ಲ ಜೋಡಿಸ್ಬೇಕು ಫ್ರೆಂಡ್ಸ್. ಈ ಪಾತ್ರೆ ಜೋಡಿಸೋದು ತೊಳೆಯೋದೊಂಥರ, ತೊಳೆಯೋದು ಕಷ್ಟನೇ, ಅದು ಬಾದಿ ಗತಿ ಮಾಡ್ಬಿಡೋದು. ಮತ್ತು ಜೋಡಿಸೋ ಕೆಲಸ ಇದೆಯಲ್ಲ, ಛೀ. ಸೊ ಫಸ್ಟು ಗ್ಯಾಸ್ಗೆ ಇದ್ರೇನಂದರೆ ಬರ್ನರ್ಸ್ ಎಲ್ಲ ಇಟ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. 5:45 ಟೈಮ್ ಇಷ್ಟೊತ್ತರೆಗೂ ಆಗಿದೆ. ನೀವು ಪಾತ್ರೆ ತೋರಿಸ್ತೀನಿ ನೋಡಿ, ಮೇಲೆ ಏನಾದರೂ ಆಯ್ತಾ? ಏನೂ ಇಲ್ಲ. ಈ ಕಡೆ ಏನಾದ್ರು ಇದೆಯಾ? ಏನೂ ಇಲ್ಲ. ಇಲ್ಲೇ ಏನಾರ ಇದೆಯಾ? ಏನೂ ಇಲ್ಲ. ಯಾಕಿಲ್ಲ? ಎಲ್ಲ ಇಲ್ಲೇ ಇದ್ದಾವೆ ಫ್ರೆಂಡ್ಸ್, ಎಲ್ಲ ಇಲ್ಲೇ ಇದ್ದಾವೆ. ಇದನ್ನೆಲ್ಲ ಜೋಡಿಸಿದ್ರೇ ಇವಾಗ ಪಾತ್ರೆಗಳು ಅಡುಗೆ ಮನೇಲಿ ಅಂದರೆ ಪಾತ್ರೆಗಳೇ ಇಲ್ಲ ಇವಾಗ. ಸೊ ಫಸ್ಟ್ ಇದನ್ನೆಲ್ಲ ಪಟ ಪಟ ಅಂತ ಜೋಡಿಸ್ಬಿಡ್ತೀನಿ. ಇದು ಜೋಡಿಸೋದು ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್. ಮುಖ ನೋಡಿ ಇನ್ನೂ ಹೆಂಗಿದೆ, ಈ ಮುಖ ಸ್ವಲ್ಪ ಗ್ಲ್ಯಾಮರ್ ಮಾಡಬೇಕು, ಅದಕ್ಕಿನ್ನೂ ಸ್ವಲ್ಪ ಕೆಲಸಗಳಿದ್ದಾವೆ. ತಲೆ ನೋಡ್ರಿ. ಸೊ ರೆಡಿ ಆಗಬೇಕು. ಫಸ್ಟು ಎಲ್ಲ ಜೋಡಿಸ್ಬಿಡೋಣ ಫ್ರೆಂಡ್ಸ್, ಪಟ ಪಟ ಅಂತ. ಫ್ರೆಂಡ್ಸ್ ಎಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟೆ, ಎಲ್ಲ ಉಜ್ಜಿ ತೊಗೊಂಡೋಗಿ ಬಟ್ಟೆನ ಹಾರಾಕಿದ್ದೀನಿ. ಸೊ ಅಂದರೆ 6 ಗಂಟೆ ಆಯಿತು, ಅಂದರೆ 6 ಗಂಟೆ ಆಗಿಲ್ಲ ಇನ್ನೂ, 5:45. ಸೊ 5:45 ಈ ಟೈಮ್ಗೆ ಏನು ಮಾಡಬೇಕು ಅಂತಂದರೆ ಡೋರೆಲ್ಲ ಕ್ಲೋಸ್ ಮಾಡಬೇಕು. ಡೋರ್ ಅಂದರೆ ಕಿಟಕಿಗಳು, ಏನಕ್ಕೆ ಗೊತ್ತಾ, ಸೊಳ್ಳೆಗಳು ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ಒಂದು 5:30 5:45 ಆಗ್ತಿದ್ದಂಗೆ ಮನೆಯಲ್ಲಿರೋ ಕಿಟಕಿ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಬಟ್ ಬೆಳಗ್ಗೆನೂ ಹಾಗೆ ವಿಡಿಯೋ ಮಾಡ್ತಿದ್ದೆ ಫ್ರೆಂಡ್ಸ್. ಯಾರೊಬ್ರು ಬಂದಿದ್ದರು ಮನೇಲಿ, ಅಂದರೆ ಮನೆ ಪಕ್ಕದಲ್ಲಿರೋರು, ಏನು ಮಾಡ್ತಿದ್ದೀರಾ, ಯೂಟ್ಯೂಬ್ ಇದೆಯಾ ನಿಮ್ಮದು ಅಂತ ಅಂದ್ಬಿಟ್ಟು ವೀಡಿಯೋಗಳು ತೋರಿಸ್ಕೊಂಡಿದ್ದೆ ಅವರಿಗೆ. ಸೊ ಇವಾಗ ಓಕೆ ಫೈನ್, ನಾವು ಇವಾಗ ಕಿಟಕಿ ಕ್ಲೋಸ್ ಮಾಡೋಣ ಫ್ರೆಂಡ್ಸ್. ಇದು ಬಂದುಬಿಟ್ಟು ಬಟ್ಟೆ ಹಾರಾಕಿದ್ದೀನಿ ಆವಾಗಲೇ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತಾನಲ್ಲ, ಯಾವಾಗ ಬಿಟ್ಟಿದೆ, ಹಾಗಾಗಿ ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಸ್ವಲ್ಪ ಸಮಾಧಾನ. ಹಾರಬೇಕಿತ್ತು, ಬಟ್ ಬೆಳಗ್ಗೆನೇ ಹಾರಾಕಬೇಕಿತ್ತು. ಗ್ಯಾಸ್ ಒರೆಸಿದ್ದು ಇವಾಗಲ್ವಾ, ಸೊ ಇವಾಗೆ ಹಾರಾಕಬೇಕು. ಬೆಳಗ್ಗೆ ಹಾರಕ್ಕೆ ಏನು ಮಾಡೋದು ಅಲ್ವಾ? <laughs> ಸೊ ಇವಾಗ ನಾವು ಲಾಕ್ ಹಾಕ್ಬಿಟ್ಟು ಸ್ಕ್ರೀನ್ ಬಟ್ಟೆ ಕ್ಲೋಸ್ ಮಾಡಿಬಿಡೋದು ಫ್ರೆಂಡ್ಸ್. ಇದು ಗಾಳಿಗೆ ಹಾರ್ಕೊಬಿಡುತ್ತೆ. ಇಲ್ಲಿಂದ ಗಾಳಿ ಬರಲ್ಲ ಅಂತ ನೀವು ಕೇಳ್ಬೋದು, ಆದರೂ ಹಾರ್ಕೊಬಿಡುತ್ತೆ ಫ್ರೆಂಡ್ಸ್. ಅದು ಹೆಂಗಂತ ನನಗೂ ಗೊತ್ತಿಲ್ಲ. ಆಮೇಲೆ ವಾಶ್ರೂಮಲ್ಲೂ ಅಷ್ಟೇ, ವಾಶ್ರೂಮಲ್ಲೇ ಜಾಸ್ತಿ ಸೊಳ್ಳೆ ಬರೋದು. ಅಂದರೆ ಈ ಕಡೆ ಈ ಕಿಟಕಿ ಏನಿದೆ, ಈ ಕಿಟಕಿಲಿ ಜಾಸ್ತಿ ಸೊಳ್ಳೆ ಬರೋದು. ಈ ಕಡೆ ಗಿಡ ಮರಗಳೆಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ಆ ಕಡೆನೂ ಕ್ಲೋಸ್ ಮಾಡ್ಕೊಬಿಡ್ಬೇಕು.
ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ನಾವು ಕಿಟಕಿಗಳು ಕೂಡ ಕ್ಲೋಸ್ ಮಾಡಿ ಆಗಿದೆ. ಬಟ್ ಮುಖ ಮಾತ್ರ ಎಷ್ಟು ಕೆಟ್ಟದಾಗಿದೆ ಅಂದರೆ, ಏನಕ್ಕೆ ಕೆಟ್ಟದಾಗಿದೆ ಫ್ರೆಂಡ್ಸ್? ನನ್ನ ಮುಖ ಚೆನ್ನಾಗಿದೆ, ನಾನೇ ಎಲ್ಲ ವಿಡಿಯೋದಲ್ಲೂ ಮುಖ ಕೆಟ್ಟದಾಗಿದೆ, ಮುಖ ಕೆಟ್ಟದಾಗಿದೆ ಅಂತೀನಿ. ನನ್ನ ಮುಖಕ್ಕೆ ಏನಾಗಿದೆ? ಎಷ್ಟು ಚೆನ್ನಾಗಿದೆ ಅಲ್ವಾ? ಬಟ್ ಏನಂದರೆ ಸೆಕೆಗೆ ಮುಖ ಎಲ್ಲ ಒಂಥರ ಆಗ್ಬಿಡುತ್ತಲ್ಲ, ಅದನ್ನು ನಾನು ಕೆಟ್ಟದಾಗಿದೆ ಅಂತ ಹೇಳ್ತೀನಿ ಅಷ್ಟೇ. ಸೊ ಇವಾಗ ಈ ತಲೆಗೆ ಫ್ರೆಂಡ್ಸ್, ತಲೆ ಸ್ನಾನ ಮಾಡಿದರೆ ತಲೆ ಹಿಂಗೆ ಹಿಂಗೆ ಹಾಕಿಂಗಂದರೆ ಸುಳ್ಳು ಸುಳ್ಳು ಅಂತೈತೆ. ಅಂದ್ರೆ ಇದು ಹೇರ್ ಸ್ಟೈಲೆಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್, ಈ ಆನ್ಲೈನಲ್ಲಿ ನೋಡ್ತೀನಿ ನಾನು. ಈ ಥರ ಕೂದಲು ಬಿಟ್ಟರೆ ಅವರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾರೆ, ನಾನು ಕೂದಲು ಬಿಟ್ಟರೆ ಈ ಥರ ಕಾಣ್ತಿದ್ದೀನಿ ಇಷ್ಟು ಕೆಟ್ಟದಾಗಿ. ಅವ್ರೊಂಥರ ಸ್ಟೈಲ್ ಮಾಡಿಕೊಂಡು ಹೇರ್ ಕಟ್ ಮಾಡ್ಕೊಂಡು ಅದೇನೇನೋ ಸ್ಪ್ರೇಗಳು ಹೊಡ್ಕೊಂಡು ಹಿಂಗೆಲ್ಲ ಸ್ಟೈಲ್ಗಳೆಲ್ಲ ಮಾಡ್ತಾರೆ. ನನಗೂ ಅವೆಲ್ಲ ಆಸೆ. ಏನು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕಂದ್ರೆ ನಾವೆಲ್ಲ ಹೇರ್ ಕಟ್ ಮಾಡಿಸ್ಕೊಂಡ್ಲಿ ಇಲ್ಲ ಮತ್ತೊಂದು ಮಗ್ದೊಂದು ಏನೇ ಮಾಡಿಸ್ಕೊಂಡ್ರು ಚೆನ್ನಾಗಿರಲ್ಲ. ಕಾರಣ ಬಂದುಬಿಟ್ಟು ಅದನ್ನು ಟೇಕ್ ಕೇರ್ ಮಾಡಬೇಕು ನಾವು, ಅದನ್ನು ಏನೋ ಏನೋ ಮೇಂಟೈನ್ ಮಾಡಬೇಕು, ಕರೆಕ್ಟ್ ಮೇಂಟೈನ್ ಮಾಡಬೇಕು. ಈಗ ಒಂದು ಸ್ಟೆಪ್, ಈಗ ಒಂದು ಹೇರ್ ಸ್ಟೈಲ್ ಮಾಡ್ತೀವಿ ಅಂತಂದರೆ ಆ ಸ್ಟೈಲ್ ತಕ್ಕಂಗೆ ಹೇರ್ ಬಿಡಬೇಕು. ನಾವು ಇವತ್ತು ಫುಲ್ ಹೇರ್ ಕಟ್ ಮಾಡಿಸ್ಕೊಂಡು ಲೇಯರ್ ಕಟ್ ಮಾಡಿಸ್ಕೊಂಡು ಫುಲ್ ಫಿಕ್ಸ್ ಮಾಡಿಸ್ಕೊಂಡು ಬಂದುಬಿಟ್ರೆ ನೆಕ್ಸ್ಟ್ ದಿನ ಎತ್ತಿ ಎಣ್ಣೆ ಹಾಕಿ ಚೆನ್ನಾಗಿ ಎಣೆದು ಬಿಟ್ಬಿಟ್ರೆ ಏನಕ್ಕೆ ಯೂಸ್ ಆಗುತ್ತೆ? ಏನಕ್ಕೂ ಆಗಲ್ಲ. ನಾವು ಕಟ್ಟಿಂಗು ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಾವು ಡೈಲಿ ಹೇರ್ ಬಿಟ್ಕೊಂಡಿರೋ ಹೌದಾ, ಲೇಯರ್ ಕಟ್ ಮಾಡ್ಸಿದ್ದೀವಿ ಅಂತ ನೋ ವೇ ಚಾನ್ಸ್ ಇಲ್ಲ, ಮನೇಲಿ ಎಲ್ಲ ಆಗುತ್ತೆ ನಮಗೆ. ಹಂಗಾಗಿ ಅವೆಲ್ಲ ನಾವು ಹತ್ರ ಕೂಡ ಹೋಗ್ಬಾರ್ದು. ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡೋದು ಕೂಡ ತಪ್ಪು. ನಾವು ಆಲ್ಮೋಸ್ಟ್ ಯಾವಾಗ ಎಣ್ಕೊಂಡೇ ಕೂದಲು ಹಾಕೊಳ್ಳೋದ್ರಿಂದ ನಂಗೆ ಅವೆಲ್ಲ ಆಗಲ್ಲ. ಅದಕ್ಕೆ ಮೊನ್ನೆ ನಾನೇ ಒಂದು ತೋರಿಸಿದ್ನಲ್ವ, ಲೇಯರ್ ಕಟ್ ಮಾಡ್ಸಿದ್ದೀನಿ, layer cut U shape U cut ಮಾಡ್ಸಿದ್ದೀನಿ ಅಂತ, ಅದೇ ಚೆನ್ನಾಗಿದೆ. ಬಟ್ ಹೇರ್ ಫ್ರೀ ಹೇರ್ ಬಿಟ್ಟಾಗೂ ನನ್ನ ಹೇರ್ ಸಕ್ಕತ್ತಾಗೆ ಕಾಣುತ್ತೆ. ಹಾಗಂತ ಡೈಲಿ ಬಿಟ್ಟರೆ ನಮಗೆ ಬೋರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಹೇರ್ ಸ್ಟೈಲ್ ಬಗ್ಗೆ ಮಾತಾಡೋದು ಬೇಡ ಫ್ರೆಂಡ್ಸ್. ಇನ್ನೊಂದೇ ಒಂದು ಬೇಜಾರು ಏನು ಗೊತ್ತಾ, ನಿಮ್ಗೊಂದು ತೋರಿಸ್ತೀನಿ. ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಆಗ್ಬಿಟ್ಟಿದೆ. ತಪ್ಪಂತಂದರೆ ಒಂದು ದುರಂತ ನಡೆದೋಗಿದೆ ನೋಡಿ ಫ್ರೆಂಡ್ಸ್. ಈ ಇಯರಿಂಗ್ನ ಮೊನ್ನೆ ತಾನೇ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿದೆ ಇಯರಿಂಗು. ಇದನ್ನು ಹಾಕೊಂಡ್ರೆ ಸಖತ್ತಾಗಿ ಕಾಣ್ತಿದೆ. ಸಿಲ್ವರ್ ಡ್ರೆಸ್ಗೆಲ್ಲ ಮ್ಯಾಚ್ ಆಗುತ್ತೆ, ಸಿಲ್ವರ್ ಡಿಸೈನ್ ಎಲ್ಲ ಡ್ರೆಸ್ ಕೂಡ ಮ್ಯಾಚ್ ಆಗುತ್ತೆ ಅಂತ ತೋರಿಸಿದೆ. ಬಟ್ ನನ್ನ ದುರಾದೃಷ್ಟ ಇದು ಮುರಿದೋಯ್ತು ಫ್ರೆಂಡ್ಸ್. ಕಸ ಗುಡಿಸ್ತಿದ್ದೆ ಟೇಬಲ್ ಮೇಲೆ, ಹಿಂಗೆ ಎತ್ತದೆ ಕೈಯಲ್ಲಿ ಇಟ್ಕೊಂಡೆ, ಜಾರಿ ಕೆಳಗಡೆ ಬಿತ್ತು. ಒಂದು ಓಲೆ ಎರಡು ಭಾಗ ಆಗಿದೆ. ಸಖತ್ ಬೇಜಾರಾಗೋಯ್ತು. ಅಂದರೆ ಒಂದು ಸರಿ ಮೊನ್ನೆ ಹಾಕಿದ್ದೆ, ಎರಡು ಸರಿ, ಎರಡೇ ಸರಿ ಫ್ರೆಂಡ್ಸ್ ಹಾಕಿರೋದು ಈ ಓಲೆನ. ಬಟ್ ಈ ಥರ ಆಗಬಾರ್ದಿತ್ತು, ಆಗೋಗಿದೆ, ಏನು ಮಾಡೋದು, ಅದೇ ಬೇಜಾರಾಗೋಯ್ತು. ಏನಪ್ಪ ಇದು, ಥೂ, ಈ ಥರ ಹೊಡೆದೋಯ್ತು ಅಂತ ಅಂದ್ಕೊಂಡೆ. ಏನು ಮಾಡೋದು ಫ್ರೆಂಡ್ಸ್, ಹೊಡೆದೋಗಿರೋದು ಜೋಡ್ಸೋಕ್ಕಾಗುತ್ತಾ? ಅದು ಜೋಡ್ಸೂ ಇರುತ್ತಾ? ಇರಲ್ಲ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ ಮುಂದೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ನಾನು ತಲೆಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಒಬ್ರು ಕೇಳಿದರು ಹೆವಿ ಆಯಿಲ್ ಚಾಲೆಂಜ್ ಮಾಡಿ, ಹೆವಿ ಆಯಿಲ್ ಹಾಕಿ ಒಂದು ವೀಡಿಯೋ ಮಾಡಿ ಅಂತ. ಎಣ್ಣೆ ಇರೋದೇ ಎಷ್ಟು ಇಷ್ಟ, ನಾನು ಎಲ್ಲಿ ಆ ವೀಡಿಯೋನ ಹಾಕಲಿ ಹೇಳಿ? ನಿಮ್ಮ ಅಣ್ಣ ಮೊದಲೇ ಕಂಜೂಸಿ, ಇಷ್ಟು ಎಣ್ಣೆ ತಗೊಬಂದು ಕೊಡೋಕ್ಕೆ ಅವ್ರನ್ನ ಬೈಲಾಡಬೇಕು. ಸೊ ಹೆವಿ ಆಯಿಲ್ ಅಂದರೆ ಫುಲ್ ಆಯಿಲ್ ಹಾಕ್ಕೊಂಡು ವೀಡಿಯೋ ಮಾಡಕ್ತಾನೆ, ಹೆವಿ ಆಯಿಲ್ ಹಾಕ್ಕೊಂಡು ವೀಡಿಯೋ ಮಾಡಿ ಅಂತಂದರು. ಹೆವಿ ಆಯಿಲ್ ಹಾಕೋಕ್ಕೆ ಹೆವಿ ಆಯಿಲೇ ಇಲ್ವಲ್ಲ ಫ್ರೆಂಡ್, ಏನು ಮಾಡೋದು? Next I will definitely try ಮಾಡ್ತೀನಿ. ಇವಾಗ ಸ್ವಲ್ಪ ಹಾಕ್ಕೊತೀನಿ. ಈ ಸೆಕೆಗೆ ಈ ಹಬೆಗೆ ಜಾಸ್ತಿ ಆಯಿಲ್ ಹಾಕಿದ್ರು ಚೆನ್ನಾಗಿರಲ್ಲ, ಮತ್ತು ಹಾಕೋಕ್ಕೂ ಆಗಲ್ಲ, ಏನು ಮಾಡೋದು? ಸ್ವಲ್ಪ ಇದನ್ನೇ ಹಾಕ್ಕೊಂಡು ಮುಖ ತೊಳ್ಕೊಂಡು ಬಂದ್ಬಿಡ್ತೀನಿ ರೀ. ಫಸ್ಟು ಆಯಿಲ್ ಹಾಕಿ ಮುಖ ತೊಳ್ಕೊಂಡು ಮತ್ತೆ ಬರ್ತೀನಿ. ನೋಡಿದ್ರ ನಾನು ಎಷ್ಟು ಬೆಳ್ಳಗಾಗಿದ್ದೀನಿ? ಇದಕ್ಕೆಲ್ಲ ಕಾರಣ ಫೇರ್ ಆ್ಯಂಡ್ ಲವ್ಲಿ.
ಸೊ ಫ್ರೆಶ್ ಅಪ್ ಆಗಿಬಿಟ್ಟು ತಲೆ ಬಾಚ್ಕೊಂಡು ಬಟ್ಟೆ ಇಟ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನಾವೇನು ಮಾಡೋಣ ಅಂತಂದರೆ, ಏನೂ ಕೆಲಸ ಇಲ್ಲ ಫ್ರೆಂಡ್ಸ್, ಎಲ್ಲ ಮುಗಿಸ್ಬಿಟ್ಟಿದ್ದೀನಿ, ಆರಾಮ್ ಅನಿಸ್ತಿದೆ. ನಾನು ಹೇಳಿದಲ್ಲ, ಮನೆ ಕೆಲಸ ಮಾಡಿದ್ರೇ ಸಾಕು ಅರ್ಧ ಎನರ್ಜಿ ಬಂದ್ಬಿಡುತ್ತೆ ಅಂತ. ಫುಲ್ ಎನರ್ಜಿ ನನಗೆ ಬಂದ್ಬಿಟ್ಟಿದೆ. Because ಮನೆಯಲ್ಲ ಅಷ್ಟು ನಿರಾಳವಾಗಿ ಪ್ರಶಾಂತಾಗಿದೆ, ಪ್ರತಿಯೊಂದು ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ನಾವು ಒಂದೆರಡು ನಿಮಿಷ ಈಚೆ ಕಡೆ ಹೋಗಿ ವಾಕ್ ಮಾಡ್ಕೊಬರೋಣ. ಇಲ್ಲಿ ಮನೆ ಹತ್ರ ಒಂದು ಅಕ್ಕ ಇದ್ರು ಫ್ರೆಂಡ್ಸ್, ಅವ್ರು ಮೊನ್ನೆನೇ ಕೇಳಿದ್ರು ಗಾಡಿ ಹೇಳ್ಕೊಡು ನನಗೆ ಸ್ಕೂಟಿ ಓಡಿಸೋದು ಅಂತ. ನಾನು ಸರಿ ಪಾಪ ಹೇಳ್ಕೊಡೋಣ ಅನ್ಕೊಂಡು ಹ್ಞೂ ಅಂತ ಹೇಳ್ಬಿಟ್ಟಿದ್ದೆ. ನಿನ್ನೆ ನಾನು ಊರಿಗೆ ಹೋಗ್ಬಿಟ್ಟಿದ್ದೆ. ಇವತ್ತು ಬಂದು ಕೇಳಿದ್ರು, 6 ಗಂಟೆ ಇದೆ ಟೈಮು. ಸೊ ಹೊತ್ತು ಸಾಯಂಕಾಲ ಇದು ಗಾಡಿಗಳಲ್ಲಿ ಎತ್ತು ಓಡಾಡೋದು ಇವೆಲ್ಲ ಅಮ್ಮ ಬೇಡ ಅಂತ ಯಾವಾಗಲೂ ಹೇಳ್ತಿರ್ತಾರೆ, ಏನೋ ಬೀಳಬಾರ್ದು ಬಿತ್ತೀಯ ಹಂಗೆ ಹಿಂಗೆ ಅಂತ. ಅದಕ್ಕೆ ನಾನು ಅಕ್ಕ ಇಷ್ಟೊತ್ತಲ್ಲಿ ಬೇಡ ನಾಳೆ ಬನ್ನಿ ಅಂತ ಹೇಳ್ಬಿಟ್ಟೆ. ಬಟ್ ನಾಳೆ ಒಂದು ಪ್ಲಾನಿಂಗ್ ಇದೆ ಫ್ರೆಂಡ್ಸ್, ಅದು ನಾಳೆ ಒಂದು ಫಂಕ್ಷನ್ ಇದೆ, ಅದ್ರ ಬಗ್ಗೆ ನಾನು ರಿವೀಲ್ ಮಾಡಲ್ಲ ಇವತ್ತಿನ ವೀಡಿಯೋದಲ್ಲಿ. ಸೊ ನಾಳೆನೇ ನೋಡೋಣ, ಅದು ಹೋಗೋಣ ಅಂತ ಅಂದ್ಕೊಂಡು ಅಕ್ಕ ಹತ್ರ ಹೇಳೋದೇ ಮರ್ತ್ಬಿಟ್ಟೆ. ಇವಾಗ ಅನಿಸ್ತಿದೆ ಪಾಪ ಒಂದು 20 ಮಿನಿಟ್ಸ್ ಆದರೂ ಕರ್ಕೊಂಡು ಹೋಗಿ ಬರಬೇಕಿತ್ತು ಅಂತ. ಬಟ್ ಅವ್ರ ಮೇಲೆ ಇದ್ದಾರೆ, ನಾನು ಹೋಗೋಕ್ಕೂ ಆಗಲ್ಲ, ಅವ್ರ ನಂಬರು ಇಲ್ಲ ನನ್ನ ಹತ್ರ, ಏನು ಮಾಡೋದು ಫ್ರೆಂಡ್. ಸೊ ಹೊರಗಡೆ ಹೋಗಿ ವಾಕ್ ಮಾಡ್ಕೊಬರೋಣ ಬನ್ನಿ. ಈಚೆ ಕಡೆ ಬಂದಾಯ್ತು ಫ್ರೆಂಡ್ಸ್ ನಾವು. ಗಾಳಿ ಕೂಡ ಬೀಸ್ತಲ್ವಲ್ಲ, ಮೋಡ ಮಾತ್ರ ಮುಚ್ಕೊಂಡೈತೆ, ಮಳೆ ಬರೋ ಥರನೇ ಇದೆ, ಆದರೆ ಗಾಳಿನೇ ಬರ್ತಾಯಿಲ್ಲ. ಒಂದು 5 ನಿಮಿಷ ವಾಕ್ ಮಾಡಿಬಿಟ್ಟು ಮತ್ತೊಳಗೆ ಹೋಗ್ಬಿಡ್ತೀನಿ. ಗಾಳಿ ಬೀಸ್ತಿದೆ ಫ್ರೆಂಡ್ಸ್, ಒಂದೊಂದೇ ಹನಿಗಳು ನೋಡಿ ಅಲ್ಲಿ ಬೀಳ್ತಾ ಇದೆ, ಒಂದೊಂದೇ ಹನಿ ಈಗ ಸ್ಟಾರ್ಟ್ ಆಗಿದೆ. ಮೇಲೆಗಡೆ ಗರಿ ಮೇಲೆ ಪಟಪಟ ಪಟಪಟ ಅಂತ, ಆಮೇಲೆ ಕೆಳಗಡೆ ನೋಡಿದ್ರೆ ಒಂದೊಂದೇ ಹನಿ ಸಣ್ಣ ಸಣ್ಣ ನೋಡಿ ಕಾಣ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತಿದೆ ಅಂತ ಪಟಪಟ ಪಟಪಟ ಅಂತ ಒಂದೊಂದೇ ಹನಿಗಳು. ಜೋರಾಗುತ್ತೆ ನೋಡೋಣ ಇರಿ ನಿಂತ್ಕೊಂಡು ಒಂದೆರಡು ನಿಮಿಷ. ಕರೆಂಟ್ ಕನ್ಫರ್ಮ್ ಆಗುತ್ತೆ ಸದ್ಯ, ಏನೂ ಕೆಲಸ ಇಲ್ಲ ಇವತ್ತು. ಫೋನ್ ಪಕ್ಕದಲ್ಲಿ ಇಟ್ಕೋಬೇಕು, ಮೊನ್ನೆ ಆದಂಗೆ ಆಗೋದು ಬೇಡ ಫ್ರೆಂಡ್ಸ್. ಮೊನ್ನೆ ಫೋನ್ ಎಲ್ಲೋ ಇಟ್ಬಿಟ್ಟು ಮತ್ತು ನಾನು ಎಲ್ಲೋ ಹುಡ್ಕೊಂಡು ಕತ್ಲಲ್ಲಿ ಅಪ್ಪ ಬೇಡ ಬೇಡ ಅನ್ಸ್ಬಿಟ್ಟಿತ್ತು ಮೊನ್ನೆ. ಸೊ ಇವತ್ತು ಹಂಗೆ ಆಗೋದು ಬೇಡ. ಅಲ್ಲೊಂದು ಪಾಪ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಆಡ್ತಿದೆ. ನಂಗೆ ಈ ಥರ ಮಕ್ಳು ಆಟ ಆಡೋದು ನೋಡೋದೇ ತುಂಬ ಇಷ್ಟ ಫ್ರೆಂಡ್ಸ್. ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಇವಾಗ ತಾನೇ ಬಂತು. ನಾನು ನೋಡ್ರಿ ಹೂವನೇ ಕಟ್ಟಿಟ್ಬಿಟ್ಟಿದ್ದೀನಿ, ಈ ಕಡೆ ನೋಡ್ರಿ ಹೂವು ಕೂಡ ಹಂಗೆ ಬಿದ್ದಿದ್ದೀನಿ. ಕರೆಂಟ್ ಹೋಗ್ಬಿಟ್ಟಿತ್ತು, ಸರಿ ಟಾರ್ಚ್ ಹಾಕೊಂಡು ಒಬ್ಬಳೇ ಏನು ಮಾಡೋದು ಅಂದ್ಬಿಟ್ಟು ಎಲ್ಲ ಕುತ್ಕೊಂಡು ಹೂವು ಎಲ್ಲ ಕಟ್ಕೊಬಿಟ್ಟೆ. ಇದು ಒಂದು ಮಳ ಆಗಿದೆ ಅಷ್ಟೇ. ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ ಗೊತ್ತಾ ಹೂವು, ತೋರಿಸ್ತೀನಿ ನೋಡಿ, ಸಕ್ಕತ್ತಾಗಿ ಕಟ್ಟಿದ್ದೀನಿ. ಟಂಡ ಕರೆಕ್ಟಾಗಿ ಒಂದು ಮೊಳ ಹೂವು ಆಗಿದೆ. ಹಿಂಗೆ ಇಟ್ಕೋಬೇಕು ಸ್ಟ್ರೈಟಾಗಿ ಮೊಳ ಹಾಕಬೇಕಾದ್ರೆ ಒಬ್ರು ಹಿಂಗೆ ಇಕ್ಕೊಂಡು ಹಿಂಗೆ ಕೊಡ್ತಾರೆ, ಹಂಗೆ ಮಾಡ್ಬೇಕು ಹೋಗ್ಬಾರ್ದು ನೋಡಿ. ಈ ಥರ ಸ್ಟ್ರೈಟ್ ಇರ್ಬೇಕು ಕೈ, ಹಿಂಗಿದ್ರೆ ಈ ಥರ ಒಂದು ಮೊಳ. ಸೊ ಇದು ಒಂದು ಮೊಳ ಆಗಿದೆ ಹೂವು. ಚೆನ್ನಾಗಿ ನೋಡಿ ಎಷ್ಟು ಒಂದೊಂದೇ ಕಟ್ಟಿದ್ದೀನಿ. ಭವಾನಿ ಹೂವು ಕಟ್ಟೋದ್ರಲ್ಲೆಲ್ಲ ಎಕ್ಸ್ಪರ್ಟು, ಮಾತಾಡೋ ಥರನೇ. ಸೊ ಇವಾಗ ಇದು ಕಟ್ಟಿ ಕಾಯ್ತು ಅಂದ್ಬಿಟ್ಟು ಇವಾಗ ಕರೆಂಟ್ ಬಂತಲ್ವ, ಹಂಗೆ ಹೋಗಿ ಪಕ್ಕದ ಮನೆಗೆ ಹೂವು ಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅವರು ಕೊಟ್ಟರು ಪಾಪ. ನಾನು ಅವ್ರಿಗೆ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಎತ್ಕೊಂಡ್ಬಂದಿದ್ದೀನಿ. ಹೂವು ನೋಡ್ರಿ ಎಷ್ಟು ತ್ಯಾವ ಇದೆ ಅಂತ. ಸೊ ಇವಾಗ ಇದನ್ನು ಕೂಡ ಕಟ್ಟಿಕ್ಬಿಡ್ತೀನಿ. ಸ್ವಲ್ಪ ಇಸ್ಕೊಂಡು ಅಷ್ಟೇ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಸಾಕು, ನಾನು ಸ್ವಲ್ಪ ನೆಡೋದು ದೇವರಿಗೆ ಅಂದ್ಬಿಟ್ಟು ಸ್ವಲ್ಪ ತೊಗೊಬಂದಿದ್ದೀನಿ. ಇವಾಗ ನಿಧಾನವಾಗಿ ಇದನ್ನೆಲ್ಲ ಕೂಡ ರಿಲ್ಯಾಕ್ಸೇಷನ್ ನಿಧಾನ ಕಟ್ತೀನಿ. ಯಾರಿಲ್ಲ ನಮ್ಮ ಮನೇಲಿ ಇನ್ನೂ ಬಂದಿಲ್ವಲ್ಲ, ಅಡುಗೆ ಕೆಲಸನೂ ಏನಿಲ್ಲ, ಈವ್ನಿಂಗ್ ಮಾಡಿರೋ ಅನ್ನನೇ ಐತೆ, ಇದು ಏನು ಟೊಮೆಟೊ ಭಾತೆ ಐತೆ. ಹಂಗಾಗಿ ನಿಧಾನವಾಗಿ ಹೂವು ಕಟ್ಕೊಂಡು ಕುತ್ಕೊಳ್ಳೋಣ ಅಂತ. ಕನಕಾಂಬ್ರನೂ ಅಷ್ಟೇ ಫ್ರೆಂಡ್ಸು, ಒಂದು ಕನ್ನಡದ ಮೂವಿ ಇತ್ತು, ಅದು ಅಕ್ಕ ತಂಗಿ ಮೂವಿ ನೋಡಿಕೊಂಡು ಕನಕಾಂಬ್ರ ಹೂವು ಕಟ್ಕೊಂಡಿದ್ದೆ. ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ, ಹೂವು ಕಟ್ಟಿದ್ದು ಗೊತ್ತಾಗಿಲ್ಲ. ಆದರೆ ಏನು ಗೊತ್ತಾ, ಕನಕಾಂಬ್ರ ಹೂವು ಮಲ್ಲಿಗೆ ಹೂವು ಎಲ್ಲ ಕಟ್ಟಿದ್ರೆ ಬೆನ್ನು ಬಂದ್ಬಿಡುತ್ತೆ. Because ಅದು ಚಿಕ್ಕ ಚಿಕ್ಕದಲ್ಲ ಹೂವು, ಅದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಒಂದು ಮೊಳ ಆಗಿದ್ದಕ್ಕೇನಿಲ್ಲ. ಅವಾಗೆಲ್ಲನೂ ನಾನು ಸ್ಕೂಲ್ ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಏನೋ ಹಬ್ಬ ದೇವ್ರುಗಳಾದ್ರೆ ನಾನು ಕರ್ಕೊಂಡು ಹೋಗ್ಬಿಡೋರು. ಯಾರ ಮನೆ ಫಂಕ್ಷನ್ ಅಂದರೆ ಅಯ್ಯೋ 10 ಮೊಳ 15 ಮೊಳನೂ ಹೂವು ಕಟ್ತಿದ್ದೆ, ಏನಾಗ್ತಾಯಿಲ್ಲ. ಮಾತಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ಇರ್ತಿದ್ವಿ, ಜಾಲಿ ಮಾತಾಡಿಕೊಂಡು. ನಮ್ಮ ಕಡೆ ಎಲ್ಲ ಹಂಗೆ, ನಮ್ಮದು ವಿಲೇಜ್ ಅಲ್ವಾ, ಹಾಗಾಗಿ ಒಂಥರ ಫುಲ್ಲು ನಮ್ಮದು ವಿಲೇಜ್ ಅಲ್ವಾ, ಎಲ್ಲರೂ ಏನಾನ ಫಂಕ್ಷನ್ ಅಂದರೆ ಎಲ್ಲರೂ ಸೇರ್ಬಿಡೋರು, ಎಲ್ಲರೂ ಜಾಲಿಯಾಗಿ ಹೂವು ಕಟ್ಕೊಂಡು ಮಾತಾಡಿಕೊಂಡು ಜಾಲಿಯಾಗಿ ಟೈಮ್ ಮಾಡ್ತಿದ್ವಿ. ಗೊತ್ತೇ ಆಗ್ತಾಯಿರಲಿಲ್ಲ ಎಷ್ಟು ಬೇಗ ಟೈಮ್ ಆಗೋದು ಅಂತಂದ್ಬಿಟ್ಟು. ಮತ್ತು ಯಾರ್ದಾದ್ರು ಮದುವೆ ಇದ್ದರೆ ಸಾಕು, ಮೆಹಂದಿ ಯಾರನ್ನ ಹಾಕೋಕೆ ಬಂದರೆ ಸಾಕು ಕೂತ್ಕೊಂಡ್ಬಿಡ್ತಿದ್ವಿ. ಮೆಹಂದಿ ಹಾಕ್ಕೊಂಡು ನಾವು ಸುಮ್ಮನೆ ಅದು ಇದು ಮಾತಾಡ್ಕೊಂಡು ಕತೆಗಳು ಮಾತಾಡ್ಕೊಂಡು ಊರಹಬ್ಬ ಎಲ್ಲ ಆದರೆ ಮನೆಗೆ ಬರ್ತಿರ್ಲಿಲ್ಲ. ಚೆನ್ನಾಗಿತ್ತು ಆ ಟೈಮ್. ಇವಾಗೆಲ್ಲ ನಾನು ಇವಾಗಿರೋ ಜನ್ರೇಷನ್ ಮಕ್ಕಳು ಅವೆಲ್ಲ ಸಖತ್ ಮಿಸ್ ಮಾಡ್ಕೊತಾರೆ. ನಾವೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅನ್ನೋದೇ ಒಂದು ಖುಷಿ ನನಗೆ. ಸೊ ಸ್ವಲ್ಪ ಹೂವಿದೆ ನೋಡೋಣ, ಇದೆಷ್ಟು ಮೊಳ ಆಗುತ್ತೆ, ಒಂದು ಮೊಳ ಆಗ್ಬೋದು ಅಷ್ಟೇ. ಇದು ಕೂಡ ಸ್ವಲ್ಪ ಹೂವನ್ನೇ ಇಟ್ಕೊಂಡೆ ನಾನು. ನಮ್ಮ ಊರಿಂದ ತೊಗೊಬಂದಿದ್ದೆ ಅಂದ್ಬಿಟ್ಟು ನಾನೇ ಎಲ್ಲ ಇಟ್ಕೊಂಡ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಇಟ್ಕೊಬಂದೆ. ನಾನು ನಮ್ಮ ಅಪ್ಪಗೆ ಸ್ವಲ್ಪ ಕೊಟ್ಟು ಕಳ್ಸೋಣ ಊರಿಗೆ ಅಂತ ಅಂದ್ಕೊಂಡಿದ್ದು. ಟೊಮೆಟೊ ಸ್ವಲ್ಪ ಇತ್ತು, ಹೂವು ಸ್ವಲ್ಪ ಕೊಟ್ಟು ಕಳ್ಸೋಣ ಅಂತ. ಎಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪನೇ ಬಂದಿಲ್ಲ, ಫೋನು ಮಾಡಿಲ್ಲ ಅವರು. ನನ್ನ ಫೋನಾಗ ಬೇರೆ ಬ್ಯಾಲೆನ್ಸ್ ಇಲ್ಲ, ಹೆಂಗೆ ಫೋನ್ ಮಾಡಲಿ ಅವರಿಗೆ? ಅವರಾದ್ರೂ ಫೋನ್ ಮಾಡಿದರೆ ಕರೆದ್ಬಿಟ್ಟು ಕೊಟ್ಟು ಕಳಿಸ್ತಿದ್ದೆ. ಯಾರೂ ಫೋನೇ ಮಾಡಿಲ್ಲ. 6 ಗಂಟೆಗೆ ಕರೆಂಟ್ ಹೋಯ್ತು, ಇವಾಗ 7:30 ಫ್ರೆಂಡ್ಸ್ ಟೈಮ್, ಒಬ್ಬರು ಫೋನ್ ಮಾಡಿಲ್ಲ, ಏನು ಮಾಡಲಿ ನಾನು? ಓಕೆ ಅಂದ್ಬಿಟ್ಟು ಇವಾಗ ಹೋಗು ತೊಗೊಬಂದು ಕಟ್ತಾ ಇದ್ದೀನಿ. ಸೊ ಕಟ್ಬಿಟ್ಟು ನೋಡೋಣ ನಮ್ಮ ಮನೇಲಿ ಎಷ್ಟು ಗಂಟೆಗೆ ಬರ್ತಾರೆ, ಏನು ಎತ್ತ ಕತೆ ಅಂತ. ಅವ್ರು ಬರೋ ತನಕ ನನಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ಏನು ಮಾಡೋಕ್ಕೆ. ಏನೂ ಇಲ್ಲ, ರೈಸ್ ಇದೆ, ಸಾಂಬಾರು ತೊಗೊಬರೋಕೆ ಹೇಳ್ದ, ಏನಾದ್ರು ಚಟ್ನಿ ತೊಗೊಬರೋಕೆ ಹೇಳ್ದ, ಇಲ್ಲ ಹಂಗೆ ತಿನ್ನಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಹೂವು ಕಟ್ಬಿಟ್ಟು ಅವ್ರು ಯೋಚನೆ ಮಾಡೋಣ. ಇನ್ನು 7:30 ಅಲ್ವಾ, ಅವ್ರು ಬರೋದು ಇನ್ನೂ 8 ಗಂಟೆ 8:30 ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಪರವಾಗಿಲ್ಲ, ಹೂವೆಲ್ಲ ಕಟ್ಬಿಟ್ಟು ಬರ್ತೀನಿ. ನೋಡಿ ಹಿಂಗೆ ಕಟ್ಟೋದು ಹೂವು ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ ನೋಡಿ. ನನಗೆ ಹೂವು ಕಟ್ಟೋದು ಇಷ್ಟ. ಯಾಕೆ ಇಷ್ಟ ಅಂತಂದರೆ ಒಂಥರ ರಿಲ್ಯಾಕ್ಸೇಷನ್ ಫ್ರೆಂಡ್ಸ್. ಹೂವು ಕಟ್ಟೋದು ಮತ್ತು ದೇವ್ರ ಪೂಜೆ ಮಾಡೋದು ಇವೆಲ್ಲ ರಿಲ್ಯಾಕ್ಸೇಷನು. ಬಟ್ ನನಗೊಂದೇ ಒಂದು ಇಷ್ಟ ಆಗಲ್ಲ ಅನ್ನೋ ವಿಷಯ, ಮನೆ ಕೆಲಸ ಮಾಡೋದು. ಅದನ್ನು ತುಂಬ ಸರಿ ಹೇಳಿದ್ದೀನಿ ನಿಮಗೆ, ನಾವು ಮನೆ ಕೆಲಸ ಮಾಡೋದ್ರೆ ನಂಗೆ ಇಷ್ಟ ಆಗಲ್ಲ ಅಂತ. ಬಟ್ ಇವಾಗೆಲ್ಲ ಅಭ್ಯಾಸ ಆಗಿದೆ. ಅಡುಗೆ ಕೆಲಸ ಮೊದಲು ಇಷ್ಟ ಆಗ್ತಿಲ್ಲ, ಬಟ್ ಇವಾಗ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಅಡುಗೆ ಕೆಲಸನೂ ಸ್ವಲ್ಪ ಕಷ್ಟ, ಬಟ್ ಮಾಡಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಈ ಹೌಸ್ ವೈಫ್ಸ್ಗೆ ಮನೆ ಕೆಲಸ ಮಾಡೋದೇ ಕಷ್ಟಪಟ್ಟರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಟೈಮ್ 8:30 ಆಯಿತು ಫ್ರೆಂಡ್ಸ್, ಇನ್ನೂ ಬಂದಿಲ್ಲ ನೋಡೋಣ. ನಿದ್ದೆ ಬರೋ ಥರನೇ ಆಗ್ತೈತೆ, ಏನಂತ ಗೊತ್ತಿಲ್ಲ. ಸೊ ಹೂವು ಎಲ್ಲ ಕಟ್ಬಿಟ್ಟು ತೊಗೊಂಡೋಗಿ ಈ ಕಡೆ ತೋರಿಸ್ಬೇಕಲ್ವ, ಈ ಕಡೆ ಇಟ್ಟಿದ್ದೀನಿ, ದೇವ್ರ ಮನೇಲಿ ಇಟ್ಟಿದ್ದೀನಿ. ಇವಾಗ ಏನು ಕೆಲಸ ಇಲ್ಲ. ಒಂದ್ಸರಿ ಫೋನ್ ಮಾಡಿದೆ ಫ್ರೆಂಡ್ಸ್, ವೇಟಿಂಗ್ ಕಾಲ್ ಬರ್ತೈತೆ. ಯಾರು ಮಾತಾಡ್ತಾರೋ ಯಾರಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ ಯಾರು ಯಾರು ಫೋನ್ ಮಾಡ್ತಾರೋ. 5:30ಲಿ ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕಟ್ ಮಾಡಿಬಿಟ್ರು ಫೋನು, ಇನ್ನೂ ಕೂಡ ಫೋನೇ ಮಾಡಿಲ್ಲ. ಸೊ ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಎಷ್ಟು ಟೈಮು?
ಗೊತ್ತಿಲ್ಲ, ತೋರಿಸ್ರೆ ಗೊತ್ತಾಯ್ತು.
ಹ್ಞೂ.
10:41.
ಸೊ ಇವ್ರು ಬಂದಿದ್ದೆ 10:15, 10:15 ಆಗಿತ್ತಾ, 10:30 ಆಗಿತ್ತಾ?
10:20.
ಏನು ಗೊತ್ತಾ ಫ್ರೆಂಡ್ಸ್, ಇವ್ರು ನಂಗೆ ಮೋಸ ಮಾಡಿದ್ದಾರೆ. ಇವ್ರು ನಾನ್ ವೆಜ್ ತಿಂದರು, ನಾನು ಬರೀ ವೆಜ್ಜು.
ಫ್ರೆಂಡ್ಸ್.
ಎಮ್ಮೆ ಥರ ತಿಂದಿದ್ದಾರೆ ಫ್ರೆಂಡ್ಸ್ ನಾನು ಬಿಟ್ಬಿಟ್ಟು.
ಮನುಷ್ಯರ ಥರನೇ ತಿಂದಿದ್ದು.
ಎಮ್ಮೆ ನಾನ್ ವೆಜ್ ತಿನ್ನಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಸೊ
ಹುಲಿ ಥರ ತಿಂದಿದ್ದೀನಿ ಮತ್ತೆ.
ಹುಲಿ ನಾನ್ ವೆಜ್ ತಿನ್ನಲ್ಲ, Only veg.
ಯಾರಿಲ್ಲ. Non veg ಬಿಟ್ಟರೆ ಏನು ತಿನ್ನಲ್ಲ.
ಮತ್ತು ನೀನು ನಾನ್ ವೆಜ್ ತಿಂತೀಯಲ್ಲ, ವೆಜ್ ತಿಂತೀಯಲ್ವ, ಮತ್ತು ನೀನು ಹುಲಿ ಅಲ್ಲ.
ಹುಲಿ ಹುಲಿ ಹೊಟ್ಟೆ ಹುಲಿ ಒಂದೊಂದು ಟೈಮು ಜೀರ್ಣ ಮಾಡ್ಕೊಳ್ಳೋಕ್ಕೆ ವೆಜ್ ತಿನ್ನುತ್ತೆ ಅಂದರೆ ಹುಲ್ಲು ಕಡ್ಡಿ ತಿನ್ನುತ್ತೆ.
ಹುಲಿ ವೆಜ್ ತಿನ್ನಲ್ಲ. ಹೌದಾ ಫ್ರೆಂಡ್ಸ್, ನಿಜನಾ? ಕಮೆಂಟ್ ಮಾಡಿ. ಇವಾಗ 10 ಗಂಟೆ ಬಿಟ್ಟಿದೆ. ಅವ್ರು ಬಂದಾಗ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗಾಗಿದ್ದ ಟಯರ್ಡ್ಗೆ ಬೆನ್ನು ಕೂತು ಕೂತು ಕರೆಂಟ್ ಬೇರೆ ಹೋಗಿ ಹೋಗಿ ಬರ್ತಾನೆ ಇತ್ತು. ವ್ಲಾಗ್ ಮಾಡೋಕ್ಕಿರಲಿ ಏನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು. ಇವಾಗ ಅವ್ರು ಬಂದ ತಕ್ಷಣ ಒಂದು 5 ನಿಮಿಷ ಸ್ವಲ್ಪ ಲೆಕ್ಕಾಚಾರ ಆಗಿತ್ತು ಫ್ರೆಂಡ್ಸ್. ಅಮೌಂಟೆಲ್ಲ ಲೆಕ್ಕ ಮಾಡಿ ಏನೇನೋ ಮಾಡಿ ಆಮೇಲೆ ಎತ್ತಿಟ್ಬಿಟ್ಟು ಬಂದು ಫಸ್ಟ್ ಊಟ ಮಾಡಿಬಿಟ್ವಿ.
ಆಹಾ.
ಅಲ್ಲ ಪಾಪ, ಬಾಯ್ಲಿ
ಏ ಯಾಕ?
ಬಾಯ್ಲಿ ನಾನು ಬಿಟ್ಬಿಟ್ಟು ನಾನ್ ವೆಜ್ ತಿಂತಿದ್ಯಾ ಯಾಕ?
ಹೇಳು.
ನಂಗೆ ಯಾಕೆ ನಾನ್ ವೆಜ್ ಕೊಟ್ಟಿಲ್ಲ? ಅಲ್ಲ ಫ್ರೆಂಡ್ಸ್, ನಾನು ಹೇಳಿದ್ದೀನಿ ಗುರುವಾರ ಹೊತ್ತು ತಿನ್ನಲ್ಲ ಇನ್ಮೇಲೆ ನಾನು, ಇನ್ಮೇಲೆ ಅಂದರೆ ಒಂದು 2 ವಾರದಿಂದ ಗುರುವಾರ ಗುರುವಾರ ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ರು ಕೂಡ ಬೇಕಾಗೆ ತೊಗೊಬಂದಿದ್ದಾರೆ ನಾನು ಹೊಟ್ಟೆ ಉರ್ಸೋಕ್ಕೆ.
ಕೊಡಕ್ಕೆ ಬಂದೆ.
ಅದು ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ನ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ, thank you so much. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಕೊಡಿ. ಹಾಗೆ ಇವತ್ತಿನ ನೋಡಿ ತಪ್ಪದ ಲೈಕನ್ನ ಕೂಡ ಕೊಡಿ. ಚಟ್ನಿ ತಿಂದಿದ್ದಕ್ಕೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಗಂಟ್ಲೆಲ್ಲ ಉರಿ ಉರಿ ಒಂಥರ ಕೆಮ್ಮು ಬರ್ತಾನೆ ಇದೆ. ಟೊಮೆಟೊ ಚಟ್ನಿ ತಿಂದರೆ ಕೆಮ್ಮು ಬರುತ್ತೆ. ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ಗೊತ್ತಾಗಬೇಕು. ಇಲ್ಲಾಂದರೆ ತಿನ್ನೋದೇ ಬಿಟ್ಬಿಡ್ತೀನಿ ಟೊಮೆಟೊನ ಇನ್ಮೇಲೆ. ನೀವೇನಾದರೂ ಕಮೆಂಟ್ ಮಾಡಿಬಿಟ್ರೆ ಟೊಮೆಟೊ ಇಂದಲೇ ಕೆಮ್ಮು ಬಂದಿದೆ ಅನ್ನೋದಾದರೆ. ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. Take care and bye.